ಈ ಮಕ್ಕಳನ್ನು ಇಬ್ಬರೂ ಕೆಲಸಕ್ಕೆ ಹೋಗುವಾಗ ನೋಡ್ಕೊಳ್ಳೋದು ಬಹಳ ಕಷ್ಟ. ಒಂಥರ ಈ ಬರ್ನ್ಔಟ್ ಅಂತ ಹೇಳ್ತಾರೆ, ಸಾಕಾಗಿ ಹೋಗೋದು.
ಕರೆಕ್ಟ್.
ಇದನ್ನು ಹೇಗೆ ನಾವು ನಿಭಾಯಿಸೋದು?
ಇಲ್ಲ sir, this is all should be planned sir. ಇದೇನು ಸಾಮಾನ್ಯರಲ್ಲ, ಇನ್ನು ಹಳ್ಳಿ ಜನ ಪಾಪ ಅವಕ್ಕೆ ಗೊತ್ತಾಗಿಲ್ಲ, ಮಕ್ಕಳು ಮಾಡಿಬಿಟ್ರು, ಹಂಗಿದ್ರೂ ನಡೆಯುತ್ತೆ. ಪಕ್ಕದ ಮನೆಯವ್ರು ನೋಡ್ಕೋತಾರೆ ಅಲ್ಲಿ ಹಳ್ಳಿಯಲ್ಲಿ. ಹುಡುಗ ಬಂತ, ಎಲ್ಲಪ್ಪ ನಿಮ್ಮಮ್ಮ ಇಲ್ಲಿ ಬಂದಿಲ್ಲ, ಇನ್ನೂ ಹೊಲದಲ್ಲಿದ್ದಾಳೆ, ಏ ಬಾರ ಇಲ್ಲೇ ಕೂತ್ಕೊಳ್ಳೋ, ಹೇ ಅವಂಗೊಂದು ಸ್ವಲ್ಪ ಟೀ ಕೊಡೋ ಅಂತ ಅನ್ನೋರು ಇದ್ದಾರೆ ಹಳ್ಳಿಯಲ್ಲಿ. ಇನ್ನು ಸಿಟಿಯಲ್ಲಿ ಯಾರು ಕರೀತಾರೆ ಸರ್? ಪಕ್ಕದ ಮನೆಯವ್ರು ಯಾರು ಕರೆಯೋದಿಲ್ಲ, ರಿಸ್ಕ್ ಇಲ್ಲ. ಈ ಮಗು ತಾನೇ ಒಬ್ಬನೇ ಬರಬೇಕು, ತಾನೇ ಟಾವಿ ತೆಗಿಬೇಕು, ತಾನೇ ಕೂತ್ಕೊಳ್ಬೇಕು, ಗೊತ್ತಾಯ್ತಾ? ಮೊದಲೇ ಪ್ಲ್ಯಾನ್ ಮಾಡ್ಬೇಕು ಸರ್. ಇದು ಹಾಗೆ ಸುಮ್ಮನೆ ಪ್ಲ್ಯಾನ್ ಮಾಡಲಾರ್ದೆ ಇದೆಲ್ಲ ಸಮಸ್ಯೆಗಳು ಬರ್ತವೆ. ಅದಕ್ಕೆ ಇಬ್ಬರಲ್ಲಿ ಒಬ್ಬರು ಸ್ಯಾಕ್ರಿಫೈಸ್ ಮಾಡಲೇಬೇಕು. ಗಂಡಾದರೂ ಸ್ವಲ್ಪ ದಿವಸ ಮಗುನ ಚೆನ್ನಾಗಿ ನೋಡ್ಕೊಳ್ಳೋಕ್ಕೆ ಬಿಡಬೇಕು. ಎಲ್ಲ ಹೋಮ್ ಸ್ಕೂಲಿಂಗ್ ಅಂತ ಬಂದ್ಬಿಡ್ತು ಸರ್. ಈಗ new concept is home schooling. ಯಾರು ಪ್ರಜ್ಞಾವಂತ ಪಾಲಕರಿದ್ದಾರೆ, ಓಕೆ, ಈ ಇನ್ಕಮ್ಮು ಇದನ್ನು ದೊಡ್ಡ ಗಳಿಸೋದು, ನಾ ಮೆಟೀರಿಯಲ್ ಸಕ್ಸಸ್ ತೋರಿಸೋದು, ಇವೆಲ್ಲ ಇಂಪಾರ್ಟೆಂಟ್ ಇಲ್ಲ. ಆ ಮಗುವನ್ನು ಜಗತ್ತಿಗೆ ತಂದೇವೆ, ಇದು ನಮ್ಮ ರೆಸ್ಪಾನ್ಸಿಬಿಲಿಟಿ. ಅದಕ್ಕೆ ನಾವು ಇಬ್ಬರಲ್ಲಿ ಒಬ್ಬರು we let us work for them, ಇನ್ನೊಬ್ಬರು ಇನ್ಕಮ್ ಮಾಡೋಣ, ನಮ್ಮದು ಎಕ್ಸ್ಪೆಂಡಿಚರ್ ಸ್ವಲ್ಪ ಕಡಿಮೆ ಮಾಡೋಣ, let us work on it ಅಂತ ಹೇಳಿ ಒಂದು ಕನ್ಸೆನ್ಸಸ್ಗೆ ಬಂದು ಇಬ್ಬರು ರೆಸ್ಪಾನ್ಸಿಬಿಲಿಟಿ ತೊಗೊಂಡು ಮಾಡ್ಬೇಕು ಸರ್.
ಎಷ್ಟೋ ಮಕ್ಕಳ ಜೊತೆಲಿ ಮಾತಾಡಲಿಕ್ಕೆ ಆಗಲ್ಲ ಅಪ್ಪ ಅಮ್ಮಂಗೆ. ಅಷ್ಟರ ಮಟ್ಟಿಗೆ ಅವರು ಎದುರುತ್ತರ ಕೊಡ್ತಾರೆ, ಮತ್ತು ತಾಳ್ಮೆ ಇಲ್ಲದೆ ಕೂಗಾಡ್ತಾರೆ. ಅವ್ರ ಜೊತೆಲಿ ಸಂವಹನ ಮಾಡೋದು ಹೇಗೆ? ಅದೊಂದು ನಿಜವಾಗಿ ಸಮಸ್ಯೆ.
ಅದೇ sir, if you keep higher expectations, when expectations are not fulfilled, expectation fulfil ಆಲ್ದಾಗ frustration ಬರುತ್ತೆ. ಆಮೇಲೆ it become very sad. Then it will come. ಅದನ್ನು ಮ್ಯಾನಿಫೆಸ್ಟ್ ಆಗಬೇಕಲ್ಲ, ಮ್ಯಾನಿಫೆಸ್ಟ್ ಆಗಲಿಕ್ಕೆ ಅದು ಹೊರಗಡೆ ಹೋದರೆ ಅದಕ್ಕೆ ಆ್ಯಂಗರ್ ಅಂತಾರೆ, ಒಳಗಡೆನೇ ಇಟ್ಕೊಂಡ್ರೆ ಅದಕ್ಕೆ ಡಿಪ್ರೆಷನ್ ಅಂತಾರೆ. ಒಂದೇನೋ ಎಕ್ಸ್ಪೆಕ್ಟೇಷನ್ ಇದೆ, ನನಗೊಂದು ಟಾಯ್ ಕೊಡಿಸ್ಬೇಕು, ಇಲ್ಲ ನನಗೊಂದು ಸೈಕಲ್ ಕೊಡಿಸ್ಬೇಕು, ಕೊಡಿಸ್ಲಿಲ್ಲ ಅಂದರೆ ಸ್ಯಾಡ್ನೆಸ್ ಆಗುತ್ತೆ, ಬೇಜಾರಾಗುತ್ತೆ. ಬೇಜಾರಾದಮೇಲೆ ಆದ್ರೂ ಏನೋ ಟ್ರೈ ಮಾಡ್ತಾರೆ, ಪಾಪ ನನಗೆ ಬೇಕು ಬೇಕು ಅಳೋದು ಕರೆಯೋದು, ಮತ್ತೂ ಕೊಡಿಸ್ಲಿಲ್ಲ ಅಂದರೆ ಫ್ರಸ್ಟ್ರೇಷನ್ ಬರುತ್ತೆ, ತಳಮಳ. ಇದು ಹೊರಗಡೆ ಹೆಂಗೆ ಹೋಗ್ಬೇಕೀಗ? ಒಳಗಡೆ ಒಂದು ಅಭಾವ, ಅದೊಂದು ಎಮೋಷನ್. ಅದು ಎಮೋಷನ್ ಅಂದರೆ energy in motion, right sir? ಆ ಎಮೋಷನ್ ಹೊರಗಡೆ ಹೋಗ್ಬೇಕಲ್ಲ, ಎಲ್ಲಾದ್ರೂ ಹೊರಗಡೆ ಹಾಕ್ಬೇಕಲ್ಲ. ಸ್ವಲ್ಪ ಜನ ಏನು ಮಾಡ್ತಾರೆ, ಅದನ್ನ ಹೊರಗಡೆ ಹಾಕ್ತಾರೆ, ಅದಕ್ಕೆ ಆ್ಯಂಗರ್ ಅಂತ ಹೆಸರು ಕೊಟ್ವಿ, ಸಿಟ್ಟು ಅಂತ ಹೇಳ್ತೇವೆ. ಸ್ವಲ್ಪ ಜನ ಅದನ್ನ ಒಳಗಡೆ ಹಾಕ್ಕೊಳ್ತಾರೆ, ಅದಕ್ಕೆ ಡಿಪ್ರೆಷನ್ ಅಂತ ಹೇಳಿದ್ವಿ. ಗೊತ್ತಾಯ್ತಾ ಸರ್? ಈ ಹೊರಗಡೆ ಹಾಕೋದು ಇನ್ನೂ ಒಳ್ಳೇದು, ಒಳಗಡೆ ಹಾಕೋದು ಭಾಳ ಡೇಂಜರಸ್. ನೋಡಿ, ಜನರಲಿ ಗಂಡ್ಮಕ್ಳಿಗೆ ಹಾರ್ಟ್ ಅಟ್ಯಾಕ್ ಆಗೋದು ಭಾಳ, ಹೆಣ್ಮಕ್ಳಿಗೆ ಹಾರ್ಟ್ ಅಟ್ಯಾಕ್ ಆಗೋದಿಲ್ಲ ಸರ್, ಭಾಳ ಕಡಿಮೆ. ಯಾಕೆ? ಹೆಣ್ಮಕ್ಳು ತಮ್ಮ ಭಾವನೆಗಳನ್ನು, ತಮ್ಮ ಒಳಗಡೆ ರೋದನೆಗಳನ್ನೆಲ್ಲನೂ ಹೊರಗೆ ಹಾಕ್ಲಿಕ್ಕೆ ಒಂದು ದಾರಿ ಹುಡ್ಕೊಂಡಿರ್ತಾರೆ.
ಕಣ್ಣೀರು
ಈ ಕಣ್ಣೀರಾದರೂ ಹಾಕ್ತಾರೆ, ಪಕ್ಕದ ಮನೆಯವ್ರ ಜೊತೆ ಹೋಗಿ ಅಳ್ಕೊಂಡು ಕುಂದಿರ್ತಾರೆ, ಅಕ್ಕ ತಂಗಿ ಕುತ್ಕೊಂಡು ಅಳ್ತಾರೆ, ಎಲ್ಲ ಹೇಳ್ಕೊಂಡು ಮುಗಿಸ್ಕೊಳ್ತಾರೆ. ಇಲ್ಲ ಪಾತ್ರೆ ಮೇಲಾದರೂ ಹಾಕ್ತಾರೆ, ಇಲ್ಲ ಪ್ಯಾಂಟ್ ಶರ್ಟ್ ಮೇಲಾದರೂ ಒಂದು ಬಟ್ಟೆ ಒಗೆಯುವಾಗ ಅದ್ರ ಮೇಲಾದರೂ ಹಾಕ್ತಾರೆ, ಏನಾದರೂ ಮಾಡಿ ಅದನ್ನ ಹೊರಗಡೆ ಹಾಕ್ತಾರೆ ಅವರು. ಅದಕ್ಕೆ ಅವರು they don't carry it, they are very fresh. But ಗಂಡ್ಮಕ್ಳು ನಾವು ಒಳಗಡೆ ನುಂಗ್ಕೊಳ್ತೇವೆ, ಜಗತ್ತಿಗೆ ಏನೂ ಆಗಿಲ್ಲ ಅಂತ, ನಾ ಗಂಡು ಮಗ ನನಗೇನೂ ಆಗಿಲ್ಲ ಅಂತ ತೋರಿಸ್, ಅದು ಒಳಗಡೆ ಪ್ರೆಷರ್ ಆಗಿ ಆಗಿನೇ ಹಾರ್ಟ್ ಅಟ್ಯಾಕ್ ಆಗುತ್ತೆ ಅಂತ ಒಂದು ರಿಸರ್ಚ್ ಹೇಳೋದು. <laughs> ಸೊ ಈ ಮಕ್ಕಳಿಗೆ ಹೊರಗಡೆ ಹಾಕ್ಲಿಕ್ಕೆ ಅವಕಾಶನೇ ಇಲ್ಲ ಸರ್. ಎಕ್ಸ್ಪೆಕ್ಟೇಷನ್ ಅಂತ ಕ್ರಿಯೇಟ್ ಮಾಡ್ತಾ ಇರೋರು ಯಾರು? ನಾವೇ ಅಲ್ಲ. Tell them very clear, this is what we are like, ನಾವು ಮಿಡಲ್ ಕ್ಲಾಸ್ ಅಪ್ಪ, this is what is our limitation. Okay, ನಿಮ್ಮ ಸ್ಕೂಲ್ನಲ್ಲಿರೋ ಹುಡುಗ ಅವನು ರಿಚ್ ಕ್ಲಾಸ್ನಲ್ಲಿದ್ದಾನೆ, ಅವನು ಅದಕ್ಕೆ ಸೈಕಲ್ ತೊಗೊಂಡಿದ್ದಾನೆ, ನನಗೆ ಸೈಕಲ್ ಕೊಡಿಸ್ಲಿಕ್ಕೆ ಆಗೋದಿಲ್ಲ ಈಗ, ಸೈಕಲ್ is not important, ಯಾಕಂದರೆ ನೆಕ್ಸ್ಟ್ ಇಯರ್ ನೀನು ಹಿಂಗಿರುತ್ತೆ, ನಿನ್ನ ಎಕ್ಸ್ಪೆಂಡಿಚರ್ ಹಿಂಗಿರುತ್ತೆ ಪುಟ್ಟ, ಅದಕ್ಕೆ will not take cycle, okay ಅಂತ ಹೇಳಬೇಕಲ್ಲ. ಇವ್ರು ಹೇಳೋದಿಲ್ಲ, ಸುಮ್ಮನೆ ಯಾಕೆ ಅವನ ಮುಂದೆ ಹೇಳ್ಕೊಳ್ಳೋದೆಲ್ಲ, ಕೊಡಿಸೋಣ ಅಂತ ಹೇಳೋಣ ತಗೋ. ಯಾವಾಗ ಸತ್ಯವನ್ನು ಮುಚ್ಚಿಡ್ತೇವೆ, ಸುಳ್ಳಿನ ಒಂದು ಭರವಸೆಯಲ್ಲಿ ಇರ್ತೇವೆ, ಅದು ಯಾವಾಗಲೂ ಕಷ್ಟ ಕೊಡೋದೆ ಸರ್.
ನಂಬಿಕೆಯ ಸಮಸ್ಯೆ ಬಂದ್ಬಿಡುತ್ತೆ.
ನಂಬಿಕೆ ಸರ್, ನಮ್ಮ ನಂಬಿಕೆ ಬರೋಲ್ಲ. ಅದಕ್ಕೆ ಹುಡುಗರು ಕಂಪ್ಯಾರಿಸನ್ ಭಾಳ. ನಮ್ಮ ಸ್ಕೂಲ್ನಲ್ಲಿ ಹಿಂಗಿದೆ, ಅವ್ನು ಹುಟ್ಟಿದ್ದಾರೆ ನನಗೆ ಯಾಕೆ ಕೊಡೋದಿಲ್ಲ, ನಮ್ಮೆಲ್ಲರೂ ಮಾಡ್ತಾರೆ ನಾನು ಮಾಡೋದಿಲ್ಲ, ಇವೆಲ್ಲ ಸ್ಟಾರ್ಟ್ ಆಗ್ತವೆ.
ಈ ನಂಬಿಕೆ ಹೊರಟೋಗ್ಬಿಟ್ರೆ ಇನ್ನೂ ಸಮಸ್ಯೆ ಜಾಸ್ತಿ ಆಗುತ್ತಲ್ವ?
ಭಾಳ ಕಷ್ಟ ಸರ್.
ಆ ನೋ ಅಂತ ಹೇಳುವಾಗ ತರ್ಕ ಮಾಡಬೇಕೋ ಅಥವಾ ಗಂಭೀರವಾಗಿರಬೇಕೋ ಅಥವಾ ಸಹಾನುಭೂತಿ ಬರೋ ಹಾಗೆ ಮಾತಾಡಬೇಕೋ, ಏನು ಯಾವ ಥರ?
ಯಾರು ನೋ ಅನ್ನುವಾಗ ಸರ್?
ಈಗ ನೋ ಅಂತ ಹೇಳಿದ್ವಿ, ಸೈಕಲ್ ಕೊಡಿಸ್ಲಿಕ್ಕೆ ಆಗಲ್ಲ, ಆದರೆ ಅವರು ಭಾರಿ ನೊಂದ್ಕೊಳ್ತಾರೆ, ಭಾರಿ ಎಲ್ಲ ಇದು ಮಾಡ್ತಾರೆ. ಆ ನೋ ಅಂತ ಹೇಳುವಂಥದ್ದು ಯಾವ ರೀತಿ ಇರಬೇಕು ಪೇರೆಂಟ್ಸು?
ಇಲ್ಲ sir, silence is always good. ಆಗೋದಿಲ್ಲಪ್ಪ ಅಂಥೇಳಿ ಅವನು ಚೀರಾಡ್ತಾನೆ, ಒದರಾಡ್ತಾನೆ, ಬೇಜಾರು ಮಾಡ್ಕೊಳ್ತಾನೆ, ಎಲ್ಲ ಕರೆಕ್ಟು. ಮಾಡ್ಕೊಳ್ಳಿಕ್ಕೆ ಬಿಡಬೇಕು, ಅದೊಂದು ಜೀವನದ ಅನುಭವ ಅಲ್ಲ ಸರ್. ನಾನೀಗ ಅಪ್ಪ ಇದ್ದೇನೆ, ಅದಕ್ಕೆ ಅವ್ನು ಕೇಳಿದ್ದಕ್ಕೆ ನಾನು ಕೊಡಿಸ್ಬೋದು. ಬಟ್ ಜಗತ್ತಿನಲ್ಲಿ ನಾಳೆ ಅವ್ನ ಬಾಸ್ ಕಡೆ ಇದ್ದಾನೆ, ನಾಳೆ ಇದೇ ಹುಡುಗ ನಾಳೆ ಒಂದು ಕಂಪ್ನಿ ಜಾಯ್ನ್ ಆಗ್ತಾನೆ, ಅವ್ನ ಬಾಸ್ಗೆ ಹೋಗಿ ಏನೋ ಕೇಳ್ತಾನೆ, ನಂಗಿಲ್ಲ ಸರ್, ನಂಗೆ ಇದನ್ನು ಕೊಡಿ ಅಂತಂತೇಳಿ. ಅವ್ನ ಬಾಸ್ ಹೇಳ್ತಾರೆ, no no no, we can't give it ಅಂತ. ಆ ನೋ ಅನ್ನೋದನ್ನು ತಡ್ಕೊಳ್ಬೇಕಲ್ಲ ಅವನು, ಅದನ್ನು ಪ್ರಾಕ್ಟೀಸ್ ಮಾಡಿಸೋರು ಯಾರು? ಪಾಲಕರೇ ಮಾಡಿಸ್ಬೇಕು.
ಸೊ
ಚಿಕ್ಕವರಿದ್ದಂಗಿಂದ ನೋ ಅನ್ನೋದು ಕಲಿಸ್ಬೇಕು ಸರ್. ಯಾವುದಕ್ಕೆ ನೋ ಅಂದಾಗ ಅದನ್ನ ಹೆಂಗೆ ನೋಡಬೇಕು ಅಂತ ಅನುಭವಿಸ್ಬೇಕು.
ನಿರಾಸೆಯನ್ನು ಅನುಭವಿಸೋದನ್ನು ಕಲಿಸ್ಬೇಕು.
ಹೌದು, ಯಾಕಂದ್ರೆ ಜೀವನ ಹಂಗೆ ಅಲ್ಲ ಸರ್. ನಾ ಅಪ್ಪ ಅಮ್ಮ ಇದ್ದವರು ನಾವು ಎಸ್ ಅಂತ ಹೋಗ್ತಾ ಇದ್ದೇವೆ, ಹೊರಗಿನವರು
ದೇಹಕ್ಕೆ ಗಾಯ ಆಗಿದ್ದನ್ನು ಹೇಗೆ ನಿಭಾಯಿಸ್ತಾರೋ ಅದೇ ರೀತಿ
ಯಾರಿಗೋ ಒಬ್ಬನಿಗೆ ಲಿಫ್ಟ್ ಕೇಳ್ತಾನೆ, ಅವ್ನು ನಿಂದಿರ್ಸೋದಿಲ್ಲ, ಇವನ್ ಸಿಟ್ಟು ಬರುತ್ತೆ, ಹುಚ್ಚುತನ ಅಲ್ಲ ಇದು. ಹೌದಾ? ಸೊ ಇವತ್ತಿನ ಮಕ್ಕಳಿಗೆ ನೋ ಅಂತ ಕೇಳಿಸ್ಕೊಳ್ಳಿಕ್ಕೆ ಆಗ್ತಾ ಇಲ್ಲ, ಯಾಕಂದ್ರೆ ಒಂದು ಪ್ರಾಕ್ಟೀಸೇ ಮಾಡಿಸ್ಲಿಲ್ಲ. ನಿನಗೆ ಕೊಡಿಸ್ಲಿಕ್ಕೆ ಸಾಧ್ಯ ಇದ್ರೂ, ಒಂದು ಸೈಕಲ್ ಕೊಡಿಸ್ಲಿಕ್ಕೆ ಸಾಧ್ಯ ಇದ್ರೂ, ಏನೋ ಒಂದು ಟಾಯ್ ಕೊಡಿಸ್ಲಿಕ್ಕೆ ಸಾಧ್ಯ ಇದ್ರೂ, ಒಂದು ಯಾವುದೋ ಏನೋ ಒಂದು ಇದ್ರೂ ಒಂದ್ಸಲ ನೋ ಅನ್ನು, ಅದನ್ನು ಕಲಿಸು, ಅನುಭವಿಸು ಮಾಡು. ನೋ ಅಂದಾಗ ಹೆಂಗೆ ಒಪ್ಕೊಳ್ಬೇಕದನ್ನ ಅಂತ ಕಲಿಸು.
ಈ ಡಿಜಿಟಲ್ ಪ್ರಪಂಚದಲ್ಲಿ ಯಾವ ರೀತಿ ಮಾರ್ಗದರ್ಶನ ಮಾಡಬೇಕು ಮಕ್ಕಳಿಗೆ?
ಏನಿಲ್ಲ sir, digital is a wonderful field ನಾವು. ಓಕೆ, ಇವತ್ತಿನ ಜಗತ್ತಿನ ಮಕ್ಕಳು ಮುಂದಿನ ಜಗತ್ತಿಗೆ ಪ್ರಸ್ತುತವಾಗಬೇಕಂದ್ರೆ, ರಿಲೆವೆಂಟ್ ಇರಬೇಕಂದ್ರೆ, ಯಾಕಂದ್ರೆ ಮುಂದಿನ ಜಗತ್ತಿನಲ್ಲಿ ಎಂಪ್ಲಾಯ್ಮೆಂಟ್ ಮತ್ತು ಅನ್ಎಂಪ್ಲಾಯ್ಮೆಂಟ್ ಇರೋದಿಲ್ಲ, ಆ ಶಬ್ದಗಳು ಹೋಗ್ಬಿಡ್ತವೆ. ಮುಂದಿನ ಜಗತ್ತಿನಲ್ಲಿ ರಿಲೆವೆಂಟ್ ಆ್ಯಂಡ್ ಇರ್ರಿಲೆವೆಂಟ್ ಅಂತ ಇರುತ್ತೆ.
Is he relevant for the new world? ಹೌದಾ? ಸೊ ಮುಂದಿನ ಜಗತ್ತಂದರೆ ಯಾವಾಗ? ಇದಿನ್ನು 2050-60ಕ್ಕೆ ಬರೋದಲ್ಲ, 2030ಕ್ಕೆ ಬರೋದು. ಇನ್ನೊಂದು 4-5 ವರ್ಷದಲ್ಲಿ ಹೊಸ ಜಗತ್ತೇ ಇದು, ರೈಟ್ ಸರ್? ಸೊ ಆ ಡಿಜಿಟಲ್ ಜಗತ್ತಿಗೆ ನಾವು ಅದನ್ನು ಬಹಳ ಜನ ನಾವೇನು ಹೇಳ್ತೇವೆ, ಇಲ್ಲ ಇದು ಬಂದು ಕೆಟ್ಟು ಹೋಯಿತು ಜಗತ್ತು ಅಂತ. ಇಲ್ಲ, ಯಾವುದು ಬಂದಿದ್ದು ಕೆಟ್ಟಿಲ್ಲ ಸರ್. ಓಕೆ, ಅದನ್ನು ಒಪ್ಕೊಳ್ಳೇಬೇಕು. ಮಕ್ಕಳಿಗೆ ಅದನ್ನು ಹೆಂಗೆ ಉಪಯೋಗ ಮಾಡಬೇಕು, ಹೆಂಗೆ ವಿನಿಯೋಗ ಮಾಡಬೇಕಂತ ಕಲಿಸ್ಬೇಕು. ಇಲ್ಲ ಅಂದರೆ ಯಾವುದೇ ಹೊಸದನ್ನು ಕಂಡು ಹಿಡಿದಿದ್ದಾಗ ಅದರಲ್ಲಿ ಹಾಳಾಗಿದ್ದವ್ರು ಭಾಳ ಜನ ಇದ್ದಾರೆ. Can you understand sir? So ಅದಕ್ಕೆ ಆ ಮಕ್ಕಳಿಗೆ ಈ ಡಿಜಿಟಲ್ ಯುಗವನ್ನು ಹೆಂಗೆ ಅನುಭವಿಸ್ಬೇಕು, ಇದರಿಂದ ಏನು ತಗೊಳ್ಬೇಕು, ಹೆಂಗೆ ಕಲಿಬೇಕಂತ, ಹೆಂಗೆ ಡಿಜಿಟಲ್ ವರ್ಲ್ಡನ್ನು ಯೂಸ್ ಮಾಡ್ಕೊಳ್ಬೇಕಂತ ಕಲಿಸ್ಲೇಬೇಕು. ಸ್ಕೂಲ್ಗಳು ಕಲಿಸ್ಬೇಕು, ಕಾಲೇಜ್ಗಳು ಕಲಿಸ್ಬೇಕು. ಈಗ ಎಷ್ಟೋ ಸ್ಕೂಲ್ಗಳು ಮೊಬೈಲನ್ನು ಬ್ಯಾನ್ ಮಾಡಿದ್ದಾವೆ, ಹೌದಾ? ಓಕೆ, ನೀವು ಬೇಕಾದ್ರೆ ಇಟ್ಕೊಳ್ಳಿ ಸರ್, ನೀವು ಇನ್ನೊಂದು ವರ್ಷ 2 ವರ್ಷ ಅದೇ ಸ್ಕೂಲ್ಗಳು ಮೊಬೈಲನ್ನು ಕಂಪಲ್ಸರಿ ಮಾಡ್ತವೆ. ಬಟ್ ಮೊಬೈಲ್ ಮೊಬೈಲ್ ರೂಪದಲ್ಲಿ ಬರೋದಿಲ್ಲ, ಟ್ಯಾಬ್ ರೂಪದಲ್ಲಿ ಬರುತ್ತೆ, ಏನೋ ಒಂದು ಹೊಸ ರೂಪದಲ್ಲಿ ಎಜುಕೇಷನ್ ಸಿಸ್ಟಮ್ ಸಲುವಾಗಿಯೇ ಬರುತ್ತೆ, ಹೌದಾ? ಎಲ್ಲ ಮಕ್ಕಳ ಒಂದು ಬ್ಯಾಗ್ನಲ್ಲಿ ಟ್ಯಾಬ್ಸ್ ಇಟ್ಕೊಂಡೇ ಬರ್ತಾರೆ. ಕ್ಲಾಸ್ ಸ್ಟಾರ್ಟ್ ಆಗೋದೇ ಹಂಗೆ ಸ್ಟಾರ್ಟ್ ಆಗುತ್ತೆ. ಆಮೇಲೆ ಪ್ರತಿಯೊಂದು ಸ್ಕೂಲ್ನಲ್ಲಿ, okay, they will have technology time table. ಸ್ಕೂಲ್ನಲ್ಲೇ ಹೇಳ್ತಾರೆ, ಆಯ್ತಪ್ಪ ಎಲ್ಲರೂ ಈಗ 3 o'clock to 4 o'clock is YouTube class ಅಂತಿರುತ್ತೆ. <laughs> Open your tabs, look into this video, ಈ ಒಂದು ವಿಡಿಯೋ ನೋಡಿ, ಇನ್ನು 4 ಜನ ಡಿಸ್ಕಸ್ ಮಾಡಿ come back with the project ಅನ್ನೋದು ಬರುತ್ತೆ ಸರ್. ಸೊ ಇನ್ಮೇಲಿಂದ 30% ನಾ ಇವನ್ ಸ್ಕೂಲ್ಸ್ಗೆ ಕಾಲೇಜಸ್ಗೆ ಹೇಳೋದೇನೆಂದರೆ, 30% of your syllabus should be covered by technology, 70% by the teachers. ಇದನ್ನ ಅಡಾಪ್ಟ್ ಮಾಡಲೇಬೇಕು, there is no chance. ಅವಾಗ ಮಕ್ಕಳಿಗೆ ಆ ಮೊಬೈಲನ್ನು ಹೆಂಗೆ ಯೂಸ್ ಮಾಡ್ಬೇಕಂತ ಗೊತ್ತಾಗುತ್ತೆ. ಈಗ ಆರ್ಟಿಫಿಷಿಯಲ್ ಇಂಟೆಲಿಜೆನ್ಸಲ್ಲಿ ಏನೇನೋ ಮಾಡ್ಬೋದು ಸರ್. ಆ ಮೊಬೈಲ್ನಿಂದ ಜಗತ್ತೇ ನೋಡ್ಬೋದು ಅಂತ ಕಲ್ಪನೆ ಕೊಡೋರು ಯಾರು? ಸ್ಕೂಲೇ ಕೊಡಬೇಕಲ್ಲ, ಪಾಲಕರೇ ಕೊಡಬೇಕಲ್ಲ. ನಾವು ಅದನ್ನ ಮುಚ್ಚಿಡ್ತಾ ಇದ್ದೇವೆ. ಅದಕ್ಕೆ ಎಲ್ಲ ಮಕ್ಕಳು ಎಂಟರ್ಟೈನ್ಮೆಂಟಿಗೆ ಸಿಕ್ಕಾಕೊಂಡಿದ್ದಾವೆ. ಕಾಮಿಡಿ ಶೋ ನೋಡ್ತಾರೆ, ಕಾರ್ಟೂನ್ ನೋಡ್ತಾರೆ, ನಥಿಂಗ್ ರಾಂಗ್. ಬಟ್ ಈ ಕಾರ್ಟೂನ್ ನೋಡೋದು ಬೇರೆ, 4 ಮಕ್ಕಳು ಸೇರ್ಕೊಂಡು ಕಾರ್ಟೂನ್ ರೆಡಿ ಮಾಡೋದು ಬೇರೆ. ಇವತ್ತು ಆರ್ಟಿಫಿಷಿಯಲ್ ಇಂಟೆಲಿಜೆನ್ಸ್ ಯೂಸ್ ಮಾಡಿ ಒಂದು 4 6th standard ಹುಡುಗರು, 4 ಹುಡುಗರು ಸೇರಿಕೊಂಡು, 2 ಹುಡುಗರು ಸೇರಿಕೊಂಡು ಒಂದು ಕಾರ್ಟೂನ್ ಅವರೇ ರೆಡಿ ಮಾಡ್ಬೋದು ಇವತ್ತಿಗೆ, ಹೌದಾ ಸರ್? ಈಗ ನೀವು ಅವ್ರಿಗೆ ಕಾರ್ಟೂನ್ ಹೇಗೆ ರೆಡಿ ಮಾಡಬೇಕು ಅಂತ ಕಳಿಸ್ಲಿಲ್ಲ ಅಂದರೆ, ಟಾಮ್ ಅಂಡ್ ಜೆರಿ ಹೆಂಗಿದೆ ಹಂಗೆ ನಿಮ್ಮದು ಒಂದು ಯಾವುದೋ ಒಂದು ಕ್ಯಾರೆಕ್ಟರ್ ರೆಡಿ ಮಾಡಿ ಅಂತ ಹೇಳಿದರೆ ಮಾಡ್ಲಿಕ್ಕೆ ಬರುತ್ತೆ ಇವತ್ತು. ಅದೇನು ದೊಡ್ಡ ವಿಷಯ ಅಲ್ಲ, ಭಾಳ ಕಲಿಸ್ಬೇಕಂತಿಲ್ಲ. ನೀವು ಕಾರ್ಟೂನ್ ರೆಡಿ ಮಾಡ್ರಿ ಅಂತ ಅವ್ರು ಹೇಳಿದಾಗ ಅದರಲ್ಲಿ ಇನ್ವಾಲ್ವ್ ಆಗ್ತಾರೆ. ಅದೇ ಮೊಬೈಲನ್ನು ಅವ್ರು ಬೇರೆ ಬೇರೆ ರೀತಿ ಯೂಸ್ ಮಾಡ್ತಾರೆ. ಹೆಂಗೆ ರೆಡಿ ಮಾಡಬೇಕು, ಇದು ಕೋಡಿಂಗ್ ಅಂದ್ರೇನು, ಇದಂದ್ರೇನು ಅಂತ ಚಿಂತನೆಯಲ್ಲಿ ಒಳಗ್ತಾರೆ. ನೀವು ಅದನ್ನು ಹೇಳಿಲ್ಲ ಅಂದರೆ ಅದೇ ಮೊಬೈಲ್ನಲ್ಲಿ ಟಾಮ್ ಅಂಡ್ ಜೆರಿ ನೋಡಿ ಸುಮ್ಮನೆ ಎಂಟರ್ಟೈನ್ಮೆಂಟ್ ಮಾಡ್ಕೊಳ್ತಾರೆ. So you should bring entertainment plus education, edutainment ಆಗಬೇಕೀಗ.
ಈ ಕಾಂಬಿನೇಷನಲ್ಲಿ ಮಕ್ಕಳು ಭಾಳ ಕಲಿತಾರೆ ಸರ್. ಸೊ ಅದಕ್ಕೆ I am sure digital is going to enter every field. ಎಲ್ಲ ಫೀಲ್ಡಿಗೆ ಎಂಟ್ರಿ ಆಗುತ್ತೆ. ಸ್ಕೂಲ್ನಲ್ಲಂತೂ 100% ಎಂಟ್ರಿ ಆಗುತ್ತೆ. 70-30 ರೇಷೋನಲ್ಲಿ ಬರುತ್ತು. ಆಮೇಲೆ ಎಲ್ಲ ಸ್ಕೂಲ್ಗಳು ಕಾಂಪಿಟೇಷನಲ್ಲಿ ಬೀಳ್ತವೆ. ನಮ್ಮ ಸ್ಕೂಲ್ನಲ್ಲಿನೂ ಇಂಟ್ರೊಡ್ಯೂಸ್ ಮಾಡಿದ್ವಿ ರೀ. ನಮ್ಮ ಮೊದಲೆಲ್ಲ ಹೆಂಗಿತ್ತು ನೋಡಿ ಸರ್, ಕಂಪ್ಯೂಟ್ರು ನಮ್ಮ ಸ್ಕೂಲಲ್ಲಿ ಲ್ಯಾಬ್ ಮಾಡಿದ್ವಿ, ಲ್ಯಾಬ್ ಮಾಡಿದ್ವಿ, ಲ್ಯಾಬ್ ಮಾಡಿದ್ವಿ. ಈಗ ಎಲ್ಲಿಗೆ ಬಂದ್ವಿ? ಸ್ಮಾರ್ಟ್ ಬೋರ್ಡ್ ಬಂದ್ವಿ, smart board, smart board, smart board. ಈಗ ನೆಕ್ಸ್ಟ್ ಬರೋದು ಪ್ರತಿಯೊಂದು ಮಗುವಿನ ಕೈಯಲ್ಲಿ ಒಂದು ಟ್ಯಾಬ್ ಬಂದೇ ಬರುತ್ತೆ. ಎಷ್ಟೋ ಸ್ಕೂಲ್ಗಳು ಮಾಡಿದ್ದಾವೆ ಈಗ, ಇಂಟರ್ನ್ಯಾಷನಲ್ ಸ್ಕೂಲ್ಸ್ ಎಲ್ಲ ಮಾಡಿದ್ದಾವೆ, ಕೇಂದ್ರೀಯ ವಿದ್ಯಾಲಯ ಅವರು ಮಾಡಿದ್ದಾರೆ. ಈಗ ಪ್ರತಿಯೊಂದು ಸ್ಕೂಲ್ಗಳಲ್ಲಿ ಇದು ಬಂದೇ ಬರುತ್ತೆ. So you can't avoid technology. You should become friend with it and learn from it. ಅದರಿಂದ ಕಲಿತು ಅದನ್ನು ಮುಂದಿನ ಜಗತ್ತಿಗೆ ಹೆಂಗೆ ಯೂಸ್ ಮಾಡಿದರೆ, ಕಲ್ತ್ರೆ ಅವನು ರಿಲೆವೆಂಟ್ ಆಗ್ತಾನೆ, ಇಲ್ಲಾಂದರೆ ಇರ್ರೆಲೆವೆಂಟ್ ಆಗ್ತಾನೆ. This is what is required sir. ಆಮೇಲೆ ಸರ್ ಮಹೇಶ್, ಇದು ಎಲ್ಲ ಎಲ್ಲಿ ಬರುತ್ತೆ ಮೊದಲು ಅಂದರೆ ಫಿಕ್ಸ್ ಮಾಡ್ಕೊಳ್ಳಿ ಸರ್, ಫಸ್ಟ್ ಗೌರ್ಮೆಂಟ್ ಸ್ಕೂಲ್ನಲ್ಲಿ ಬರುತ್ತೆ. ಏ ಇಲ್ಲ ಸರ್, ಹಳ್ಳಿಯಲ್ಲಿ ಹೆಂಗೆ ಸರ್ ಇದೆಲ್ಲ? ಇಲ್ಲ, ಗೌರ್ಮೆಂಟ್ನವ್ರು ಕೊಡ್ತಾರೆ. ಯಾಕಂದ್ರೆ government will have a contract with a very big company. 1 lakh tab ಅಂತ ತೊಗೊಂಬಂದು ಪ್ರತಿಯೊಂದು ಸ್ಕೂಲ್ನಲ್ಲಿ ಕೊಡ್ತಾರೆ ಅವರು. ಯೂಸ್ ಆಗುತ್ತೋ ಇಲ್ಲೋ, ಯುಟಿಲಿಟಿ ಆಗುತ್ತೋ ಇಲ್ಲೋ, ಅದನ್ನ ಚೆನ್ನಾಗಿ ಜಾಗೃತವಾಗಿ ಉಪಯೋಗ ಮಾಡ್ತಾರೆ ಇಲ್ಲೋ ಅದು ಗೊತ್ತಿಲ್ಲ. ಅದು ಶಿಕ್ಷಕರ ಒಂದು ಪ್ರಜ್ಞೆ ಮೇಲೆ ಇರುತ್ತೆ, ಆ ಸಿಸ್ಟಮ್ ಅದೊಂದು ಪ್ರಾಬ್ಲಮ್ ಇರುತ್ತೆ. ಬಟ್ ಪ್ರತಿಯೊಂದು ಮಗುವಿನ ಕೈಯಲ್ಲಿ ಒಂದು ಮೊಬೈಲ್ ಇದ್ದೇ ಇರುತ್ತೆ sir. This is fix for next 1 year 2 years ಇರುತ್ತೆ. ಅದಕ್ಕೆ ಬೆಟರ್ ಆ ಚಾಕು, ಅದೇನು ನೈಫ್ ಇದೆ, ನೈಫ್ ಮಕ್ಕಳ ಕೈಯಲ್ಲಿ ಕೊಡೋಕ್ಕಿಂತ ಮೊದಲು ನೈಫಿನ ಯೂಸ್ಗಳನ್ನು ಹೇಳಿದರೆ ಅದು ಸರಿಯಾಗಿ ವಿನಿಯೋಗ ಮಾಡುತ್ತೆ. ಹಾಗೇನೆ ಮೊಬೈಲ್ ಅವ್ರ ಕೈಯಲ್ಲಿ ಕೊಡೋಕ್ಕಿಂತ ಮೊದಲು ಅದು ಸರಿಯಾಗಿ ವಿನಿಯೋಗ ಮಾಡೋದನ್ನ ಕಲಿಸ್ಕೊಟ್ರೆ that will become a boon actually. ಅದೇನು ತಪ್ಪೇನಿಲ್ಲ ಸರ್ ಇವತ್ತು digital. It's what I say.
ಈಗ ಕೆಲವು ವಿಶೇಷ ಸಮಸ್ಯೆಗಳನ್ನು ನೋಡೋಣ. ಸಿಂಗಲ್ ಪೇರೆಂಟ್ಸ್ ಯಾವ ರೀತಿ ಮಕ್ಕಳನ್ನು ಬೆಳೆಸೋದ್ರಲ್ಲಿ ಭಾಳ ಕಷ್ಟ ಉಂಟು. ಸಿಂಗಲ್ ಪೇರೆಂಟಾಗಿ ಇಬ್ಬರಿದ್ರೇ ಕಷ್ಟ. ಸಿಂಗಲ್ ಪೇರೆಂಟು ಯಾವ ರೀತಿ ಇದು ಮಾಡಬೇಕು? ಯಾಕೆಂದರೆ ಆಕೆ ಅಥವಾ ಆತ ದುಡಿಲೂ ಬೇಕು, ಮಗುವನ್ನು ಸಾಕಲೂ ಬೇಕು. ಈ ಸವಾಲುಗಳನ್ನು ಅವರು ಯಾವ ರೀತಿ ಎದುರಿಸಬೇಕು?
First is they should accept it. ಭಾಳ ಸಿಂಗಲ್ ಪೇರೆಂಟ್ಸು, ನಾ ಸಿಂಗಲ್ ಪೇರೆಂಟ್ ಆಗಿದ್ದೇನೆ, ಇದು ಕಾರಣ ಆಗಿದೆ, ನನ್ನ ಜೀವನದಲ್ಲಿ ಇಂಥದ್ದೊಂದು ಸಮಸ್ಯೆ ಆಗಿದೆ, ನಾ ಇಲ್ಲ ನಮ್ಮವ್ರನ್ನ ಕಳ್ಕೊಂಡಿದ್ದೇನೆ, ಇಲ್ಲ ನಮ್ಮವರು ಡೈವರ್ಸ್ ತೊಗೊಂಡಿದ್ದಾರೆ, ಈ ನನ್ನ ಜೀವನದ ಇದು ಹಂತ ಅಷ್ಟೇ, ನನ್ನ ಮಗು ನನ್ನ ಹತ್ರ ಇದೆ, ಇದನ್ನು ಫಸ್ಟ್ ಒಪ್ಕೊಳ್ಬೇಕು. ಒಪ್ಕೊಳ್ಳಾರ್ದೆ ಭಾಳ ಫ್ರಸ್ಟ್ರೇಷನಲ್ಲಿದ್ದವ್ರು ಭಾಳ ಜನ ಇದ್ದಾರೆ. ಅದೇ ಒಂದು ಕಥೆಯನ್ನು ಹೇಳ್ತಾ ಹೋಗ್ತಾ ಇರ್ತಾರೆ ಸಿಂಗಲ್ ಪೇರೆಂಟ್.
ಅಲ್ಲ, ಅವರ ಒಂದು ಯಾವ ರೀತಿ ಇರುತ್ತೆ ಅಂತಂದರೆ, ನಾವಿಲ್ಲಿ ನಮ್ಮ ಶಾಲೆಯಲ್ಲಿ ನೋಡೋ ಹಾಗೆ ಕಂಟ್ರೋಲ್ ಇರಲ್ಲ ಮಕ್ಕಳ ಮೇಲೆ. ಮತ್ತು ಮಕ್ಕಳು ಹಾದಿ ತಪ್ಪಿದ್ವು ಅಂತಂದರೆ ಅವರು ಅಳ್ತಾರೆ ವಿನಃ ಅದನ್ನು ಸರಿ ಮಾಡೋದು ಹೇಗೆ ಅಂಥೇಳಿ ಅವರಿಗೆ ನಮಗೂ ಕೂಡ ಗೊತ್ತಾಗಲ್ಲ.
ಇಲ್ಲ ಸರ್, ಅದನ್ನೇ ಸರ್, ಇವ್ರು ಏನಾಗಿರುತ್ತೆ ಗೊತ್ತಾ ಸರ್, ಅವ್ರ ಜೀವನ ಹೆಂಗಿದೆ, ಅವರು ಫಸ್ಟು ತಮ್ಮ ಜೀವನದಲ್ಲಿ ಇದು ಘಟಿಸಿದೆ ಆಗಿದೆ ಅನ್ನೋದು ಒಪ್ಕೊಂಡಿರಲ್ಲ.
ಅವ್ರ ಹತ್ರ ಒಂದು ಕತೆ ಇರುತ್ತೆ, ಒಂದು ದರ್ದ್ ಬರಿ ಕಹಾನಿ ಅಂತ ಹೇಳ್ತೇವಲ್ಲ, ಆ ಕತೆ ಇರುತ್ತೆ. ಆ ಕತೆಯನ್ನು ಹೇಳಿ ಅದ್ರ ಮೇಲೆ ಡಿಪೆಂಡ್ ಆಗಿರ್ತಾರೆ. ಫಸ್ಟು ಆ ಕತೆ ಬಿಡಬೇಕು. ಹೌದು, ನಮ್ಮನೆಯವರೇ ತೀರ್ಕೊಂಡ್ರು, ಸತ್ತು ಮುಗಿದೋಯ್ತು, ಓಕೆ. ನಮ್ಮನೆಯವ್ರು ನಮಗೆ ಡೈವರ್ಸ್ ಆಯಿತು, ತೀರ್ಕೊಂಡ್ರು, ಓಕೆ. ಈಗ ಈ ನನ್ನ ಮಗು, ನಾನು, ನನ್ನ ರೆಸ್ಪಾನ್ಸಿಬಿಲಿಟಿ. ಇನ್ಮೇಲಿಂದ ಆದ ಹೋದ ಘಟನೆ ಕತೆಗಳನ್ನು ಹೇಳ್ಕೊಂತ ಕೂತ್ಕೊಳ್ಳೋದಿಲ್ಲ, ನಾ ಧೈರ್ಯದಿಂದ ನನ್ನ ಜೀವನ ಸಾಗಿಸ್ತೇನೆ. ಆ ರೆಸ್ಪಾನ್ಸಿಬಿಲಿಟಿ ತಗೊಳ್ಳೋವರೆಗೂ ಈ ಕತೆ ಭಾಳ ಕಷ್ಟ ಆಗುತ್ತೆ ಸರ್. ಯಾವಾಗ ಈ ಕತೆ ಇರುತ್ತಲ್ಲ, ಏನೋ ಒಂದು ಭಾಳ ಬೇಜಾರಾದ ಕತೆ ಒಂದು ಜೀವನದಲ್ಲಿ, ಆ ಕತೆ ಮೇಲೆ ಡಿಪೆಂಡ್ ಇರ್ತಾರಲ್ಲ ಸರ್, ಮಕ್ಕಳ ಮೇಲೆ ಭಾಳ ಪ್ರೀತಿ ತೋರಿಸ್ತಾರೆ. ಎಲ್ಲಿ ನನ್ನ ಮಗನ ಮೇಲೆ ಎಫೆಕ್ಟ್ ಆಗುತ್ತೆ, ಏನಾಗುತ್ತೆ ಅಂತ ಹೇಳಿ. ಇಲ್ಲ ಸರ್, ಹಂಗಂದ್ರೆ ಮಿಲ್ಟ್ರಿಯಲ್ಲಿ ಸರ್ ಸಿಂಗಲ್ ಪೇರೆಂಟ್ ಏನಿರೋದಿಲ್ಲ. ಮಿಲ್ಟ್ರಿಯಲ್ಲಿ ಒಂದು ವರ್ಷಕ್ಕೊಮ್ಮೆ ಅಪ್ಪ ಬರ್ತಾನೆ ಊರಿಗೆ, ಆ ತಾಯಿ ಸಾಕೋದಿಲ್ವಾ ಆ ಮಗುನ? ಹೌದು, ಅವಳಿಗೆ ಒಂದು ಫೀಲಿಂಗ್ ಇರೋದಿಲ್ಲ, ಏನು ಸಿಂಗಲ್ ಪೇರೆಂಟ್ ಅಂತ ಫೀಲಿಂಗ್ ಇರೋದಿಲ್ಲ. ಬಟ್ ಒಂದು ವರ್ಷಕ್ಕೊಮ್ಮೆ ಅವ್ನು ಬರ್ತಾನೆ, ಬಂದೊಂದು 20 ದಿವಸ ಇರ್ತಾನೆ, ಒಂದು ತಿಂಗಳು ಇರ್ಬೋದು ಭಾಳ ಅಂದರೆ, ಮತ್ತೆ ಕರೆ ಬಂತ ಮತ್ತೆ ಹೋಗ್ಬಿಡ್ತಾನೆ ಒಂದು ವರ್ಷ. ಮತ್ತೆ ಅವಳು ಸಿಂಗಲ್ ಪೇರೆಂಟ್ ಅಲ್ವಾ? ಅಪ್ಪ ನೋಡ್ಕೊಳ್ಳೋದೇ ಇಲ್ಲ ಮಕ್ಕಳನ್ನ, ಇಲ್ಲೇ ಇವರೇ ತಾಯಿನೇ ನೋಡ್ಕೊಳ್ಬೇಕು, ತಾಯಿನೇ ನೋಡ್ಕೊಳ್ಬೇಕು. ಸೊ ಅವ್ರಿಗೆ ಕಷ್ಟ ಇಲ್ಲ. ಇವ್ರದ್ದು ಕತೆ ಭಾಳ ಪ್ರಾಬ್ಲಮ್ ಸರ್. ಈ ಕತೆ ಇರೋದ್ರಿಂದ ಇವ್ರ ಮಕ್ಕಳ ಮೇಲೆ ಭಾಳ ಪ್ರೀತಿ ಮಾಡ್ಲಿಕ್ಕೆ ಹೋಗ್ತಾರೆ, ಆವಾಗ ಮಕ್ಕಳು ದಾರಿ ತಪ್ತವೆ. ಏನು ಕೊರತೆ ಮಾಡಬಾರ್ದು ಇವ್ರಿಗೆ, ನಾ ಸಮಾಜಕ್ಕೆ ತೋರಿಸ್ಬೇಕು, ಇವೆಲ್ಲ ಹೋಗ್ಬಿಡ್ಬೇಕು ಸರ್. ಏನಿಲ್ಲ, ಸಿಂಗಲ್ ಪೇರೆಂಟ್ ಎಕ್ಸೆಪ್ಟೆಡ್ ಪ್ರತಿಯೊಬ್ಬರಲ್ಲಿ. ಅದಕ್ಕೆ ಮನುಷ್ಯರನ್ನು ಅರ್ಧನಾರೀಶ್ವರ ಅಂತ ಹೇಳ್ತಾರೆ. ನಮ್ಮಲ್ಲಿ ಶಿವನೂ ಇದ್ದಾನೆ, ಪಾರ್ವತಿನೂ ಇದ್ದಾಳೆ. Shiva should teach creativity, Parvati should teach compassion. ಗೊತ್ತಾಯ್ತಾ? Shiva is expectations, Parvati is acceptance. ಎರಡೂ ಇದ್ದಾವೆ ನಮ್ಮೊಳಗೆ, ಶಿವ ಪಾರ್ವತಿ. ಸೊ ನೀ ಹೆಂಡತಿ ಇರಲಿ, ಅವನು ಹುಡುಗಿ ಇರಲಿ, ಇಲ್ಲ ಹುಡುಗ ಸಿಂಗಲ್ ಪೇರೆಂಟ್ ಇದ್ದವರು, ರೈಟ್, ಒಳಗಡೆ ನಿಮ್ಮೊಳಗೆ ಎರಡೂ ಇದ್ದಾರೆ. ಎರಡನ್ನು ಜಾಗೃತ ಮಾಡಿ ಮಗುವನ್ನು ಚೆನ್ನಾಗಿ ಸಾಕಿ. ಎಲ್ಲಿ ಧೈರ್ಯ ಕಲಿಸ್ಬೇಕು ಧೈರ್ಯ ಕಲಿಸಿ, ಎಲ್ಲಿ ಕಂಪ್ಯಾಷನ್ ಕಲಿಸ್ಬೇಕು ಕಲಿಸಿ. ಓಕೆ, ಅದನ್ನು ಬಿಟ್ಕೊಂಡು ಕತೆ ಹೇಳ್ಕೊಂಡು ಅವ್ರಿಗೆ ಫುಲ್ ಫೆಸಿಲಿಟೀಸ್ ಕೊಟ್ಟು ಎಲ್ಲ ಜಗತ್ತಿಗೆಲ್ಲ ತೋರಿಸಿದ್ರೆ ಮಕ್ಕಳು ದಾರಿ ತಪ್ತವೆ. This is the problem like. So ಅದಕ್ಕೆ ಅವರು ವೇಕಪ್ ಆಗಲೇಬೇಕು ಸರ್. ಯಾಕಂದರೆ ಆದ ಘಟನೆಯನ್ನು ಒಪ್ಕೊಳ್ಬೇಕು. ಅವ್ರು ಅನ್ಬೋದು ಈಗ, ಇಲ್ಲ ಸರ್ ನಿಮ್ಗೆ ಹೇಳೋದು ಈಸಿ, ನಾವು ಮಾಡೋದು ಕಷ್ಟ. ಇಲ್ಲ, ನಾನು ಮಾಡ್ಲಿಕ್ಕೆ ಬರೋದಿಲ್ಲ, ಅದನ್ನ ನೀವೇ ಮಾಡಬೇಕು. ಯಾಕಂದರೆ ನಿಮ್ಮ ಜೀವನದಲ್ಲಿ ಆಗ್ತಾ ಇರೋದು ಅದೀಗ ನೀವು ಮಾಡಲೇಬೇಕು. ಗಟ್ಟಿತನ ಬೇಕು ಸರ್. ಅವಾಗ ಒಂದ್ಸಲ ಮಕ್ಕಳು ನನ್ನ ತಾಯಿ ಎಲ್ಲನೂ ಮೆಟ್ಟಿ ನಿಂತು ನಾನು ನೋಡ್ಕೊಳ್ತಾ ಇದ್ದಾಳೆ, ನಾವಿಬ್ಬರು ಸೇರ್ಕೊಂಡು ಈ ಜೀವನದಲ್ಲಿ ದೊಡ್ಡ ಮಾಡಬೇಕು ಅಂತ ಮಕ್ಕಳು ಮಗುವಿನಲ್ಲಿ ತಲೆಯಲ್ಲಿ ಕೂತ್ಕೊಂತಂದರೆ ಶ್ರೇಷ್ಠ ಮಗು ಆಗುತ್ತೆ ಸರ್. ಅದೇ ಅದಕ್ಕೆ ಅದ್ರ ಪರಿಚಯನೇ ಮಾಡಿಸ್ಲಿಲ್ಲ, ಕಷ್ಟನೇ ಗೊತ್ತಾಗಲಿಲ್ಲ, ಅದಕ್ಕೆ ಅದು ದಾರಿ ತಪ್ತಾ ಇದೆ ಭಾಳ.
ಈ ಆಟಿಸಮ್, ADHD ಈ ತರಹ ಇರುವಂಥ ವಿಶೇಷ ಮಕ್ಕಳು ಆದವು ಅಂತ ಇಟ್ಕೊಳ್ಳಿ.
ಇಲ್ಲ ಸರ್, ಯಾವಾಗ ವಿಶೇಷ ಮಕ್ಕಳು ಅಂತೇವೆ, ವಿಶೇಷ ಮಕ್ಕಳಲ್ಲಿ ವಿಶೇಷತೆ ಹುಡುಕಬೇಕು. ಆ ಡಿಸೀಸ್ ಬಗ್ಗೆ ಮಾತಾಡಲೇಬಾರ್ದು. <laughs> ಈಗ ADHD, attention deficit hyper active child, ಹೌದಾ? ಹೈಪರ್ ಆಕ್ಟಿವ್ ಇದೆ ಅಂದರೆ ಏನು? ಸಿಕ್ಕಾಪಟ್ಟೆ ಎನರ್ಜಿ ಇದೆ. ಅದೇನು ಡಿಸೀಸ್ ಅಲ್ಲ ಸರ್ ನನ್ನ ಪ್ರಕಾರ. ಸಿಕ್ಕಾಪಟ್ಟೆ ಎನರ್ಜಿ ಇದೆ, ಏನು ಮಾಡಬೇಕು ಏನಿಲ್ಲ ಅಂತ ಓಡಾಡುತ್ತೆ, ಒಂದು ಕಡೆ ಕೂತ್ಕೊಳ್ಳೋದಿಲ್ಲ, ರೈಟ್? ಆ ಎನರ್ಜಿಗೆ ಒಂದು ಚಾನಲೈಸ್ ಮಾಡಬೇಕು.
ಸುಮ್ಮನೆ ಕೂತ್ಕೊಂಡ್ರು ಕಷ್ಟ ಪೇರೆಂಟ್ಸ್ಗೆ. ಇವನೇನ್ರಿ ಮನೇಲೆ ಕೂತ್ಕೊಳ್ತಾನ್ರಿ, ಹೊರಗಡೆನೆ ಬರೋದಿಲ್ಲ ರೀ, ಯಾರು ಬಂದ್ರು ಏನಿಲ್ಲ ರೀ, ಮಾತಾಡೋದಿಲ್ಲ ರೀ. Okay, that is also a problem. ಮನೆ ತುಂಬ ಓಡಾಡ್ತಾ ಇದೆ ಹುಡುಗ, ಅದು ಪ್ರಾಬ್ಲಮ್. ಅಂದರೆ ಪೇರೆಂಟ್ಸ್ಗೆ ನಮಗೆ ಹೆಂಗೆ ಬೇಕು ಹಂಗಿರಬೇಕು ಮಕ್ಕಳು ಅಂತ ಬಯಸ್ತಾರೆ. ಹಂಗಿರು ಸರ್, ಆ ಮಗು ಒಂದು ಯುನೀಕ್ ಇದೆ. ಓಕೆ, ಇದು ಹೈಪರ್ ಆಕ್ಟಿವ್ ಚೈಲ್ಡ್ ಅಂದರೆ ಹೈಪರ್ ಆಕ್ಟಿವ್, ಸಿಕ್ಕಾಪಟ್ಟೆ ಎನರ್ಜಿ ಇದೆ, it wants to move everywhere, everything. Okay, ಅದಕ್ಕೊಂದು ಚಾನಲೈಸ್ ಮಾಡಲಿಕ್ಕೆ ಒಂದು ದಾರಿ ತೋರಿಸಿ. Put them to sports, put them to music. Energy ಹೋಗ್ಲಿಕ್ಕೆ ಒಂದು ದಾರಿ ಬೇಕಲ್ಲ ಸರ್. ಇದೇನಾಗ್ತಾ ಇದೆ ಇವತ್ತಿನ ಮಕ್ಕಳನ್ನ, ಯಾರೋ ಒಬ್ರು ಹೇಳ್ತಾ ಇದ್ರು, ಇಲ್ಲ ಸರ್ ನಮ್ಮ ಮಗು ಸ್ಲೋ ಲರ್ನರ್ ಇದೆ ಅಂತ. Who said there is a slow learner? I asked like, ಈ ಸ್ಲೋ ಲರ್ನ್ ಎದರಲ್ಲಿ ಸ್ಲೋ ಲರ್ನರು? ಇಲ್ಲ ಸರ್, ಅವನಿಗೆ ABCDನೇ ಬರ್ತಾ ಇಲ್ಲ, ಆಮೇಲೆ ಮ್ಯಾಥ್ಸ್ ಬರ್ತಾ ಇಲ್ಲ, ಅದಕ್ಕೆ ಅವನಿಗೆ ಸ್ಕೂಲ್ನವರು ಸ್ಲೋ ಲರ್ನರ್ ಅಂತ ಹೇಳಿದ್ದಾರೆ. ಹೌದು, ABCDನೂ ಬರೋದಿಲ್ಲ, ಮ್ಯಾಥ್ಸು ಬರೋದಿಲ್ಲ, ಮುಗಿದೋಯ್ತಾ ಅವನ ಜೀವನ? There are different types of intelligence sir. Howard Gardner test ಅಂತಿದೆ, ಟೆಸ್ಟ್ ಮಾಡಿದರೆ there are different linguistic intelligence, logistic intelligence, then there is physical intelligence, aesthetic intelligence, ಬೇರೆ ಬೇರೆ ಇದೆ. ಹೌದಾ? ಆ ಇಂಟೆಲಿಜೆನ್ಸ್ನಲ್ಲಿ ಸಪೋಸ್ ಅವ್ನಿಗೆ ಓದ್ಲಿಕ್ಕೆ ಬರ್ತಾ ಇಲ್ಲ, ಅವ್ನು ಮ್ಯಾಥ್ಸ್ ಬರ್ಲಿದ್ದ ಲಾಜಿಕ್ ಇಂಟ್ಲಿಲ್ಲ ಅವನಿಗೆ, ಹೌದಾ? ಈ ಶಬ್ದಗಳ ರಚನೆ ಇವೆಲ್ಲ ಲಿಂಗ್ವಿಸ್ಟಿಕ್ ಇಲ್ಲ ಅವನಿಗೆ. ಉಳಿದ ಇಂಟೆಲಿಜೆನ್ಸ್ನಲ್ಲಿ ಯಾವುದಿದೆ ಅಂತ ಹುಡುಕ್ಬೇಕಲ್ಲ. What is the other intelligence? ಅವನು ಎಲ್ಲರ ಗತೆ ಇಲ್ಲ, ಬೇರೆ ಇದ್ದಾನೆ, ಅವ್ನಿಗೆ ಎದರಲ್ಲೇ ಆಸಕ್ತಿ. ಅವನು ಫಿಸಿಕಲ್ ಇಂಟೆಲಿಜೆನ್ಸ್ ಇರ್ಬೋದು, ಒಳ್ಳೆ ಸ್ಪೋರ್ಟ್ಸ್ಮನ್ ಆಗ್ಬೋದು ಅವನು, ಓಡಾಡ್ಬಿಡ್ಬೋದು ಅವನು, ಹೌದಾ? ಅವನಿಗೆ ಬರೀಲಿಕ್ಕೆ ಓದ್ಲಿಕ್ಕೆ ಆಗೋದಿಲ್ಲ ಕೂತ್ಕೊಂಡು. ಅವೆರಡು ಬರ್ಲಾರ್ದಕ್ಕೆ ಜನ ಅವ್ರನ್ನ ಡಿಸೈಡ್ ಮಾಡುತ್ತೆ is A slow learner ಅಂತ. ಭಾಳ ಎಕ್ಸ್ಟ್ರೀಮ್ ಕೇಸ್ ಇರ್ತವೆ ಸರ್, that's okay. But ಸಾಮಾನ್ಯ ಮಕ್ಕಳನ್ನು ಸ್ಲೋ ಲರ್ನರ್ ಅಂತ ಮಾಡಿಬಿಟ್ಟಿದ್ದಾರೆ ಇವತ್ತು. ಹಂಗಂದ್ರೆ ಇವತ್ತಿನ ಒಂದು ಗೌರ್ಮೆಂಟ್ ಸ್ಕೂಲ್ಗಳಲ್ಲಿ ಸರ್ 10th standard ಬಂದಿದ್ದಾರೆ ಮಕ್ಕಳು, ಇನ್ನೂ ಅವ್ರಿಗೆ ಓದಲಿಕ್ಕೆ ಬರ್ಲಿಕ್ಕೆ ಬರ್ತಾ ಇಲ್ಲ ಅಂಥವು ಎಷ್ಟೋ ಕೇಸ್ ಇದ್ದಾವೆ. ಕಳೆದ ಎಕ್ಸಾಮ್ನಲ್ಲಿ ನೋಡಿದ್ವಿ, ಒಂದೊಂದು ಜಿಲ್ಲೆಗಳಲ್ಲಿ 30-40 ಸಾವಿರ ಹುಡುಗರು 10th ಬರೀತಾ ಇದ್ದಾರೆ ಅಂದರೆ ಅದರಲ್ಲಿ 7,000 ರಿಂದ 8 ಸಾವಿರ ಹುಡುಗರಿಗೆ ಓದಲಿಕ್ಕೆ ಬರಲಿಕ್ಕೆ ಬರೋದಿಲ್ಲ. ಅಂದರೆ they are all slow learners. ಈ ಡೆಫಿನಿಷನ್ಸೇ ಭಾಳ ಕಷ್ಟ ಸರ್. ಮಕ್ಕಳನ್ನ ಹಾಗೆ ಕೆಟಗರೈಸ್ ಮಾಡಬೇಡಿ ಅಂತ ಹೇಳ್ತೇನೆ. ಮಕ್ಕಳಲ್ಲಿ ಒಂದು ಅಗಾಧವಾದ ಶಕ್ತಿ ಇದೆ, ನಮಗೆ ಕಾಣಿಸ್ತಾ ಇಲ್ಲ ಅದು, ಅದನ್ನು ಹುಡುಕಾಡೋದೇ ಇಂಪಾರ್ಟೆಂಟ್. ಅದಕ್ಕೆ ಸ್ಲೋ ಲರ್ನರ್ಸ್ ಇವೆಲ್ಲ okay one to some extent, but ಅವು ಎಲ್ಲ ಭಾಳ ಜನ ಸ್ಲೋ ಲರ್ನರ್. ನಮ್ಮ ಸ್ಕೂಲ್ನಲ್ಲಿ we have identified 10 slow learners. You how can you identify then if ಈ slow learner as per your syllabus, as per ನಿಮ್ಮದು ಸಬ್ಜೆಕ್ಟು ಇದೆಲ್ಲ ಪ್ರಕಾರ ಸ್ಲೋ ಲರ್ನರ್ ಅಂದರೆ what he is good at, tell me. No sir, that is what we only find out. That means your expertise, ನಿನ್ನ ಎಕ್ಸ್ಪರ್ಟೈಸ್ ಇದ್ರಾಗ ಅಷ್ಟೇ ಇದೆ. ಬಟ್ ಅವನು ಎದರಲ್ಲೂ ಇನ್ನೊಂದ್ರಲ್ಲಿ ಚಲೋ ಇರ್ಬೋದು. He may be extraordinary in art because aesthetic intelligence ಚೆನ್ನಾಗಿರ್ಬೋದು ಅವನು. ಎಕ್ಸ್ಟ್ರಾರ್ಡಿನರಿ ಇನ್ ಮಾಡಲ್ಸ್ ಮಾಡೋದ್ರಲ್ಲಿ ಎಕ್ಸ್ಟ್ರಾರ್ಡಿನರಿ ಇರ್ಬೋದು, ಇಲ್ಲ ಫಿಸಿಕಲ್ ಸ್ಪೋರ್ಟ್ಸ್ನಲ್ಲಿ ಎಕ್ಸ್ಟ್ರಾರ್ಡಿನರಿ ಇರ್ಬೋದು, ಇಲ್ಲ ಮ್ಯೂಸಿಕಲ್ ಇಂಟೆಲಿಜೆನ್ಸ್ ಇರ್ಬೋದು, ಎಕ್ಸ್ಟ್ರಾರ್ಡಿನರಿ ಇರ್ಬೋದು. ಅದನ್ನೆಲ್ಲ ಅನಾಲಿಸಿಸ್ ಮಾಡಿದ್ದೇನಮ್ಮ ನೀನು? ಇಲ್ಲ ಸರ್, ಅವನು ಓದಲಿಕ್ಕೆ ಬರೀಲಿಕ್ಕೆ ಬರೋದಿಲ್ಲ, ಅದಕ್ಕೆ ಅವ್ನು ಸ್ಲೋ ಲರ್ನರ್, not accepted. <laughs> ಸೊ ಅದಕ್ಕೆ ಶಿಕ್ಷಕರು ಮತ್ತು ಶಿಕ್ಷಣ ಸಂಸ್ಥೆಗಳು, ಶಿಕ್ಷಣ ಸಂಸ್ಥೆಯ ಮುಖ್ಯಸ್ಥರು, ರೈಟ್ ಸರ್, ಈ ನೋಡೋ ದೃಷ್ಟಿ ಚೇಂಜ್ ಮಾಡ್ಬೇಕು ಸರ್. ಆವಾಗ ಸೃಷ್ಟಿ ಚೇಂಜ್ ಆಗುತ್ತೆ. ಈ ದೃಷ್ಟಿನೇ ಹಂಗಿದ್ದಾಗ ಏನು ಮಾಡ್ಲಿಕ್ಕೆ ಬರುತ್ತೆ? ಎಷ್ಟು ಬೇಜಾರು ಸರ್ ಆ ಮಗುಗೆ. ನಮ್ಮ ಕ್ಲಾಸ್ನಲ್ಲಿ ಇವನೊಬ್ಬನು ಸ್ಲೋ ಲರ್ನರ್ ಅಂತ ಹೇಳಿ ಅವನ ಸೈಡಿಗೆ ಹಾಕಿಬಿಟ್ರೆ ಎಷ್ಟು ಆ ಹುಡುಗನಿಗೆ ಬೇಜಾರು. ನನ್ನ ಕೆಲಸ ಏನು ಸರ್? ಅವನಲ್ಲಿರೋ ಶಕ್ತಿ ಹುಡ್ಕೋದು. ಅದನ್ನು ಬಿಟ್ಕೊಂಡು ಅವನಲ್ಲಿ ಕೊರತೆ ಹುಡುಕಿದ್ರೆ, ನಮ್ಮಲ್ಲಿ ಕೊರತೆ ಇಲ್ವಾ? ಪ್ರತಿಯೊಬ್ಬರಲ್ಲಿನೂ ಕೊರತೆಗಳಿದ್ದಾವೆ sir. We all have defects, but we are not defective. We all have some defects. ನಮ್ಮಲ್ಲಿ ಏನೋ ಕೊರತೆಗಳಿದ್ದಾವೆ, but we are not defective. So ಇನ್ನೊಂದು ಏನೋ ಒಂದು ಸ್ಟ್ರೆಂತ್ ಇದ್ದೇ ಇರುತ್ತೆ. ಆ ಸ್ಟ್ರೆಂತ್ ಹುಡುಕಿದ್ರೆ ಅದಕ್ಕೆ ಶಿಕ್ಷಣ ಅಂತಾರೆ, ಶಿಕ್ಷಣ ಸಂಸ್ಥೆ. ಕೊರತೆ ಹುಡುಕ್ಲಿಕ್ಕೆ ನೀ ಆಗ್ಬೇಕು. <laughs> ಹಳ್ಳಿ ಜನನೂ ಹುಡುಕ್ತಾರೆ. ಮತ್ತೆ ಹಂಗಂದ್ರೆ ಎಲ್ಲ ಹಳ್ಳಿಯಲ್ಲಿ ಓದ್ಲಿಕ್ಕೆ ಬರಲಿಕ್ಕೆ ಬರೋದಿಲ್ಲ ಸರ್. ಶಬ್ದದ ಗ್ರಹಿಕೆನೇ ಇಲ್ಲ ಭಾಳ ಜನಕ್ಕೆ. ನಮ್ಮೆಲ್ಲ ಪೂರ್ವಜರಿಗೆ ಶಬ್ದ ಓದ್ಲಿಕ್ಕೆ ಬರೋದಿಲ್ಲ, ಪೇಪರ್ ಓದ್ಲಿಕ್ಕೆ ಬರೋದಿಲ್ಲ, ಸಿಗ್ನೇಚರ್ ಮಾಡ್ಲಿಕ್ಕೆ ಬರೋಂಗಿಲ್ಲ, ತಮ್ಮ ಇಂಪ್ರೆಷನ್ ಕೊಡ್ತಾರೆ. ಅಂದರೆ ಅವರೆಲ್ಲ ಸ್ಲೋ ಲರ್ನರ್ಸ್ ಅಲ್ಲ, ಹೌದಾ? ಮತ್ತು ಕೆಟಗರೈಸ್ ಮಾಡಿ ಅವ್ರನ್ನ ಸ್ಲೋ, ಮತ್ತು ಅವ್ರ ಜೀವನ ಮಾಡಲಿಲ್ವಾ? 1 ಎಕರೆ ಜಮೀನು ಇದ್ದಿದ್ದನ್ನು 10 ಎಕರೆ ಮಾಡಿದ್ದಾರೆ ಅವರು, ಹೌದಾ? ಜೋಳ ಎಲ್ಲ ರೆಡಿ ಮಾಡಿ ಅದನ್ನೆಲ್ಲ ಮಾರಿ ಮನೆಗಳನ್ನು ಸಾಕಿದ್ದಾರೆ. 10-14 ಮಕ್ಕಳುಗಳನ್ನು ಸಾಕಿದ್ದಾರೆ, ಹೌದಾ? ಅವರೆಲ್ಲ ಸ್ಲೋ ಲರ್ನರ್ಸೇ, <laughs> ಹೌದಾ? ಅವ್ರಿಗೆ ಓದಲಿಕ್ಕೆ ಬರ್ಲಿಕ್ಕೆ ಬರಲಿಲ್ಲ. ಸೊ ಅದಕ್ಕೆ ಓದೋದು ಬರೆಯೋದನ್ನೇ ಇಂಪಾರ್ಟೆಂಟ್ ಇಲ್ಲ ಸರ್, ಅದು ಬಿಟ್ಟು ಬೇರೆನೂ ಇದೆ. ಬಟ್ ನಮ್ಮ ಪ್ರಕಾರ ಅದು ಆಗಿಲ್ಲ ಅಂದ ತಕ್ಷಣ ನಾವು ಅವ್ರನ್ನ ಕೆಟಗರೈಸ್ ಮಾಡಿ ಬಿಟ್ಬಿಡ್ತೇವೆ.
ಈ ಮಕ್ಕಳು ಪೇರೆಂಟ್ಸ್ ಶಾಲೆಗೆ ಬರೋದನ್ನು ಅಷ್ಟು ಇಷ್ಟಪಡಲ್ಲ. ಆದರೆ ಪೋಷಕರೂ ಕೂಡ ಅವರಿಗೆ ಸಮಯ ಇರಲ್ಲ, ಬರಲ್ಲ. ಅದು ಶಾಲಾ ಶಿಕ್ಷಣದಲ್ಲಿ ಪೋಷಕರು ತೊಡ್ಕೊಳ್ಳೋದು ಒಳ್ಳೆಯದಾ ಅಥವಾ
ತೊಡ್ಕೊಳ್ಳೇಬೇಕು ಸರ್. ಒಳ್ಳೇದು ಕೆಟ್ಟದ್ದು ಪ್ರಶ್ನೆ ಇಲ್ಲ. ಪೋಷಕರಿಗೆ ಅದರದ್ದು ಇಂಪಾರ್ಟೆನ್ಸ್ ಗೊತ್ತಿಲ್ಲ ಅಂದರೆ, ಈಗ ಆ್ಯಕ್ಚುಲಿ ಶಿಕ್ಷಣ ಸಂಸ್ಥೆಗಳು ಫೋರ್ಸ್ ಮಾಡ್ತಾರೆ, ಬನ್ನಿ ಪಾಲಕರ ಸಭೆ ಇದೆ ಬನ್ನಿ, ಪಾಲಕರ ಸಭೆ ಇದೆ ಬನ್ನಿ, ಬರ್ಲಿಕ್ಕೆ ಆಗೋದಿಲ್ಲ ಅವ್ರಿಗೆ.
ಪೇರೆಂಟ್ಸ್ ಮೀಟ್ನಲ್ಲಿ ಬರೋದು ಚೆನ್ನಾಗಿ ಮಾರ್ಕ್ಸ್ ತೆಗ್ತಾ ಇರುವಂಥ ಮಕ್ಕಳ ಪೋಷಕರು.
ಇಲ್ಲ ಸರ್, ಅದು ನಿಮ್ಮ
ಪ್ರಾಬ್ಲಮ್ ಚಿಲ್ಡ್ರನ್ ಪೋಷಕರು ಬರೋದೇ ಇಲ್ಲ, ಏನು ಮಾಡಿದ್ರು ಬರೋಲ್ಲ.
ಇಲ್ಲ ಸರ್, ಆ್ಯಕ್ಚುಲಿ ಪೋಷಕರ ಸಭೆ ಪಾಲಕರ ಸಭೆ ಇದೆ ಅಲ್ಲ, ಮಾರ್ಕ್ಸ್ ಕಾರ್ಡ್ ಕೊಡ್ಲಿಕ್ಕೆ ಕರಿಬಾರ್ದು.
ಅಲ್ಲ, ಮಾರ್ಕ್ಸ್ ಕಾರ್ಡ್ ಕೊಡ್ಲಿಕ್ಕಲ್ಲ, ಜನರಲ್ ಆಗಿ ಕರೆದ್ರು
<laughs> ಅದಕ್ಕೆ ಕರೀತಾರೆ ಎಲ್ಲ ಸ್ಕೂಲ್ನವ್ರು ಕರೆಯೋದು ಅದಕ್ಕೆ, ಹೌದಾ? ಅವತ್ತೇ ಡಿಸ್ಕಷನ್ ಮಾಡೋದು, ಅವತ್ತೇ ಹೇಳೋದು, ಆ ಮಕ್ಕಳಿಗೆ ಅಸಹ್ಯ ಆಗೋದಿಲ್ವಾ? ಇವ್ರು ಹೋದವರು ನಿಮ್ಮ ಮಾರ್ಕ್ಸ್ ಕಾರ್ಡ್ ನೋಡಿ, ಈಗ ನಾನು ನನ್ನ ಮಗಳಿಗೆ ಮಾರ್ಕ್ಸ್ ಕಾರ್ಡ್ ನೋಡ್ಲಿಕ್ಕೆ ಹೋಗಿರ್ತೇನೆ, ಕರೆದಿರ್ತಾರೆ. ನಾನು ನೋಡಿ, ಎಲ್ಲ ಪುಟ್ಟ ಭಾರಿ ತೆಗೆದಿಯಲ್ಲ, ಚೆನ್ನಾಗಿತ್ತು. ಇಲ್ಲ ಪಪ್ಪ, ನಂದು ಎ ಬರಬೇಕಿತ್ತು, ಬಿ ಆಗಿದೆ ಅಂತ ಅವಳು ಅಂತಿರ್ತಾಳೆ. ಏ ಇರ್ಲಿ ಬಿಡು, ಬಿ ಲಾಸ್ಟ್ ಟೈಮ್ ಇದು ಮತ್ತೆ ಬಿ ಇದ್ದಿದ್ದು ಎ ಆಯ್ತಲ್ಲ ಅಂತೇಳಿ ನಿಂಗೆ ಮಾತಾಡೋದಿರುತ್ತೆ. ಅದ್ನ ಬಿಟ್ಕೊಂಡು, ಏ ನೀ ತೊಂಬ ಅಮ್ಮ, ನಿಂದೇನಾಗಿದೆ, ಓಕೆ, ಹೋ ಇನ್ನೊಬ್ಬ ಅವಳ ಫ್ರೆಂಡ್ದು, ನೋಡು ಇವಳು ಎ ತೊಗೊಂಡಿದ್ದಾಳೆ, ನಿನಗೇನಾಗಿದೆ ಅಂತ ಸ್ಟಾರ್ಟ್ ಮಾಡಿದ್ರೆ ಅಲ್ಲಿ ತಾಯಂದಿರು ಅದನ್ನೇ ಮಾಡ್ತಾರೆ, ಕಂಪ್ಯಾರಿಸನ್ ಸ್ಟಾರ್ಟ್ ಆಗ್ಬಿಡುತ್ತೆ ಅಲ್ಲಿ. ಅದನ್ನ ಕರ್ಕೊಂಡೋಗಿ ಬಾಯಲ್ಲಿ ನಿಮ್ಮ ಟೀಚರ್ಗೆ ಮಾತಾಡ್ತೀನಿ ಅಂತ ಟೀಚರ್ ಕಡೆ ಕರ್ಕೊಂಡು ಹೋಗ್ತಾರೆ. ಟೀಚರ್ಗೆ ಹೋಗಿ ನೋಡಿ ಸರ್ ಮೇಡಮ್ ಯಾಕೋ ಕಡಿಮೆ ಮಾಡಿದಾನೆ, ಹೌದ್ರಿ ಅವ್ನು ಈಗೀಗ ಓದ್ತಾ ಇಲ್ಲ, ಬರೇ ಆಟ ಆಡ್ಲಿಕ್ಕೆ ಹೋಗ್ತಾನೆ ಅಂತ ಮೇಡಮ್ ಅವ್ರ ಫ್ರಸ್ಟ್ರೇಷನಲ್ಲಿ ಅವ್ರು ಹೇಳ್ತಾರೆ. ಇಷ್ಟು ಜನರ ಮುಂದೆ ಅಸಹ್ಯ ಆಗೋದಿದ್ರೆ ಮಕ್ಕಳು ಪೇರೆಂಟ್ಸ್ ಬರ್ಲಿಕ್ಕೆ ಬಯಸ್ತಾರವ? ಬರೋದಿಲ್ಲ. ಅವ್ರು ಬೇಡ ಬೇಡ ಬರಲಿಲ್ಲ ಅಂದ್ರೆ ಒಳ್ಳೇದು ಅಂತಾರೆ.
ಸರ್. ಅದಕ್ಕೆ ಆ ಮಾರ್ಕ್ಸ್ ಕಾರ್ಡು ಅದು ಇದು ಎಲ್ಲ ಇಂಡಿವಿಜುವಲ್ ಆ್ಯಕ್ಟಿವಿಟಿ. ಪಾಲಕರ ಸಭೆ ಅಂದರೆ ಅವ್ರಿಗೆ ಇವತ್ತಿನ ಮಕ್ಕಳ ಒಂದು ಮನಸ್ಥಿತಿ ಹೇಗಿದೆ, ಅದಕ್ಕೆ ಹೆಂಗೆ ರೆಡಿ ಮಾಡಬೇಕು, ನಿಮ್ಮ ಕೆಲಸ ಏನು ನಮ್ಮ ಕೆಲಸ ಏನು ಡೆಫಿನೇಷನ್ ಮಾಡೋದಕ್ಕೆ ಪಾಲಕರ ಸಭೆ. ಮಾರ್ಕ್ಸ್ ಕಾರ್ಡ್ ಕೊಡಲಿಕ್ಕೆ ಕರೆದ್ರೆ ಮತ್ತೆ ಈ ಸಮಸ್ಯೆ ಆಗೋದೆ ಸರ್. ಈಗ ಹಂಗಂದ್ರೆ ಎಲ್ಲ ಕೆಲಸ ಮಾಡ್ತಾರಲ್ಲ ಸರ್, ವರ್ಕ್ ಮಾಡ್ತಾರಲ್ಲ, ಅವ್ರದ್ದು ಅಪ್ರೈಸಲ್ ಅಂತ ಇರುತ್ತೆ ಕಂಪ್ನಿಯಲ್ಲಿ, ಬೇರೆ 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 ಎಂಪ್ಲಾಯೀಸ್ ಅಪ್ರೈಸಲ್ ಇರುತ್ತೆ. ಅವತ್ತು ನಿಮ್ಮೆಲ್ಲ ನಿಮ್ಮ ಹೆಂಡತಿಯರನ್ನ ಕರೀರಿ ಅಂತ ಹೇಳಿ ಅಪ್ರೈಸಲ್ ದಿವಸ ಕರೀತಾರ ಇವ್ರು ಯಾರಾದರೂ?
ಖಂಡಿತ ಇಲ್ಲ.
ಯಾಕೆ ಕರೆಯೋದಿಲ್ಲ ಸರ್?
ತಮ್ಮ ಗೌರವ ಹೊರಟೋಗ್ಬಿಡುತ್ತೆ.
ಮತ್ತೆ ದೊಡ್ಡವ್ರ ಗೌರವ ಹೋಗುತ್ತೆ, ಚಿಕ್ಕ ಮಕ್ಳದ್ದು ಹೋಗೋದಿಲ್ವಾ? <laughs> ಈಗ ನಾನು ನನ್ನ ಫ್ರೆಂಡ್ ಇದ್ದಾನೆ, ನನ್ನ ಹೆಂಡ್ತಿನೂ ಬಂದ್ಲು, ಅವನ ಹೆಂಡ್ತಿನೂ ಬಂದ್ಲು ಅಪ್ರೈಸಲ್ ದಿವಸ. ಬಾಸ್ ನೀವೇ ಬಾಸು, ಬಾಸ್ ನೋಡಿ ಏನ್ರಿ ಮಹೇಶ್ ನಿಮ್ದು ಹಿಂಗಾಗಿದೆ ನೋಡಿ ಅಂತ ನೀವೇ ನನ್ಗೆ ಕೊಡ್ತೀರಾ, I am down, ನಂದು ಅಪ್ರೈಸಲ್ ಚೆನ್ನಾಗಿಲ್ಲ, ಅವ್ನು ಚೆನ್ನಾಗಿದೆ. ನನ್ನ ಹೆಂಡ್ತಿಗೆ ಏನು ಹೇಳೋದೀಗ? ಅವಳಂತಾಳೆ, ಏನ್ರಿ ನೀವು ಮನೆಗೂ ಬರೋದಿಲ್ಲ ಚೆನ್ನಾಗಿ, ಇಲ್ಲ ಆಫೀಸ್ನಲ್ಲಿನೂ ಚೆನ್ನಾಗಿ ಕೆಲಸ ಮಾಡೋದಿಲ್ಲ ನೀವು, ಅವ್ರು ನೋಡಿ ಅಣ್ಣವರು ಎಷ್ಟು ಚೆನ್ನಾಗಿ ಮಾಡಿದ್ದಾರೆ, ಅದಕ್ಕೆ ಅವ್ರು ದೊಡ್ಡ ಮನೆ ಕಟ್ಸಿದ್ದಾರೆ, ನೀವು ಹಿಂಗಿದ್ದೀರಾ ಚಾಲು ಮಾಡಿದರೆ ಕಿರಿಕಿರಿ ಅಲ್ವಾ? ಇಷ್ಟು ದೊಡ್ಡವರಾದವ್ರಿಗೆ ಕಿರಿಕಿರಿ ಆಗುತ್ತೆ, ಮಕ್ಕಳಿಗೆ ಕಿರಿಕಿರಿ ಆಗೋದಿಲ್ವಾ ಸರ್? ಈ ಎಲ್ಲ ಈ ಪದ್ಧತಿಗಳನ್ನು ಸ್ವಲ್ಪ ಚೇಂಜ್ ಮಾಡ್ಬೇಕು ಸರ್. ಎಲ್ಲರೂ ಎಸ್ಕೇಪ್ ಆಗ್ತಾ ಇದ್ದಾರೆ, ಎಸ್ಕೇಪ್ ಆಗ್ತಾ ಇದ್ದಾರೆ. ನನ್ನ ಕೆಲಸ ನಾ ಮಾಡಿ ಮುಗಿಸ್ಬಿಡ್ತೇನೆ. ಈ ಪ್ರೊಸೆಸ್ನಲ್ಲಿ ಆ ಮಕ್ಕಳ ಮೇಲೆ ಏನು ಪರಿಣಾಮ ಆಗ್ತಾ ಇದೆ, ಅವರಲ್ಲಿ ಏನು ಪ್ರಭಾವ ಬೀರ್ತಾ ಇದೆ, ಆ ಮನಸ್ಸಿನಲ್ಲಿ ಏನು ನಾವು ಹಾಕಿ ಕಳಿಸ್ತಾ ಇದ್ದೇವೆ, ಇದನ್ನು ಯಾರೂ ಚಿಂತನೆ ಮಾಡ್ತಾ ಇಲ್ಲ ಸರ್. ತಮ್ಮ ಡ್ಯೂಟಿ ಮುಗಿಸ್ತಾ ಇದ್ದಾರೆ ಟೀಚರ್ಸು, ತಮ್ಮ ಡ್ಯೂಟಿ ಮುಗಿಸ್ತಾ ಇದ್ದಾರೆ, ಪಾಲಕರು ಅಲ್ಲಿ ಹೋಗಿಲ್ಲ ಅಂದರೆ ಇದಾಗುತ್ತೆ ಅಂತ ಅವ್ರು ತಮ್ಮ ಡ್ಯೂಟಿ ಮುಗಿಸ್ತಾ ಇದ್ದಾರೆ. ಈ ಪ್ರೊಸೆಸ್ನಲ್ಲಿ ಮಗುವಿನ ಮೇಲೆ ಏನು ಪರಿಣಾಮ ಅಂತ ಯಾರೂ ನೋಡ್ತಾರೆ. ಆ ಕನ್ಸರ್ನ್ ಬೇಕು ಸರ್. ಅದಕ್ಕೆ ನಾನು ಹೇಳ್ತಾ ಇರೋದು, ಇವತ್ತಿನ ಜಗತ್ತಿನಲ್ಲಿ ಟೀಚರ್ಸ್ ಕಡಿಮೆ ಆಗಿದ್ದಾರೆ, ಜಾಬ್ ಹೋಲ್ಡರ್ಸ್ ಹೆಚ್ಚಿಗೆ ಆಗಿದ್ದಾರೆ. ಟೀಚರ್ ಇದ್ದವ್ರಿಗೆ ಕಳಕಳಿ ಇರ್ತಿತ್ತು, ಹೌದಾ? ಯಾವಾಗ ಟೀಚರ್, ಹಳೆ ಕಾಲದಲ್ಲಿ ಟೀಚರ್ ಒಂದು ಮಗು ಚೆನ್ನಾಗಿ ಮಾಡ್ತಾ ಇಲ್ಲ ಅಂದರೆ ಆ ಮಗು ಇಲ್ದಾಗೆ ಅವ್ರ ಮನೆಗೆ ಹೋಗ್ತಿದ್ರು ಅವರು. ಏನಪ್ಪ ನಿಮ್ಮ ಮಗ ಭಾಳ ಶಾನೆ ಆದಾನು, ಬಟ್ ಅವ್ನು ಸ್ವಲ್ಪ ಯಾಕೋ ಕಿರಿಕಿರಿ ಆತೈತಿ, ನೋಡ್ಕೊಳ್ಳೋನು ನಾವು ಮಾಡೋನು ಅಂತ ಹೇಳಿ ಬರ್ತಿದ್ರು ಅವರು. ಈಗ ಯಾರು ಹೇಳ್ತಾರೆ? ಸೊ ಮಕ್ಕಳ ಭಾವನೆಗಳನ್ನು ಅರ್ಥ ಮಾಡ್ಕೊಳ್ತಾರೆ.
ಕನ್ಸರ್ನ್ ಇಲ್ಲ.
ಅದಕ್ಕೆ sir over a period of time ಅವರು ಟೀಚರ್ನೂ ನೆಗ್ಲೆಕ್ಟ್ ಮಾಡ್ತಾರೆ, ಪಾಲಕನೂ ನೆಗ್ಲೆಕ್ಟ್ ಮಾಡ್ತಾರೆ, ಫ್ರೆಂಡ್ಸ್ ಒಂದೇ ಆಗ್ತಾರೆ, ಅವರೇ ಅವರೇ ಡಿಸ್ಕಸ್ ಮಾಡಿ ಏನೇನೋ ಮಾಡ್ತಾರೆ. 10th 12th ಬರೋದ್ರಲ್ಲೇ ಸರ್ ಮಕ್ಕಳು ಇಷ್ಟು ಅಗ್ರೆಸಿವ್ ಆಗಿರ್ತವೆ, ಪಾಲಕರ ಮಾತು ಕೇಳೋದಿಲ್ಲ, ಶಿಕ್ಷಕರ ಮಾತು ಕೇಳೋದಿಲ್ಲ. ಯಾಕಂದರೆ ಅವರಿಬ್ಬರು ಇವ್ರಿಗೆ ಕಿಮ್ಮತ್ತು ಕೊಟ್ಟಿಲ್ಲ. ಸಿಂಪಲ್. ಇದು ಬಹಳ ಕಠೋರ ಅನ್ನಿಸ್ಬೋದು, ನಾನು ಹಿಂಗೆ ಮಾತಾಡುವಾಗ ಸ್ವಲ್ಪ ಜನಕ್ಕೆ ಬೇಜಾರಾಗ್ಬೋದು, ಬಟ್ ಸತ್ಯ ಸತ್ಯನೇ ಸರ್. ನೀ ಯಾವ ವ್ಯಕ್ತಿಗೆ ನೀನು ಅವನಿಗೆ ರೆಸ್ಪೆಕ್ಟ್ ಕೊಟ್ಟಿಲ್ಲಲ್ಲ, ಅವನು ದೊಡ್ಡವನಾದ್ಮೇಲೆ ನಿನಗೆ ರೆಸ್ಪೆಕ್ಟ್ ಕೊಡೋದಿಲ್ಲ. ಮನೆಯಲ್ಲಿ ಅಪ್ಪ ಅಮ್ಮ ಇರಲಿ, ಹೊರಗಡೆ ಟೀಚರ್ ಇರಲಿ, ಇಲ್ಲ ಯಾರೊಬ್ರು ಅಂಕಲ್ ಇರಲಿ, ನಂಗೆ ರೆಸ್ಪೆಕ್ಟ್ ಸಿಕ್ಕಿಲ್ಲ, ನಾನು ನನ್ನ ಸಮಯ ಬಂದಾಗ ನೋಡ್ಕೊಳ್ತೀನಿ ಅಂತಾನೆ. ಈಗ ಚಿಕ್ಕ ಇದಾವವು, ಅದಕ್ಕೆ ವಾಪಸ್ ಮಾತಾಡೋದಿಲ್ಲ, ಬೀಳ್ತವೆ ಹೊಡ್ತಾ ಅಂತ. ಸ್ವಲ್ಪ ದೊಡ್ಡದಾದ್ಮೇಲೆ ನಾನು ನೋಡ್ಕೊಳ್ತೀನಿ ಅಂತವೆ. ಈ ದ್ವೇಷ ಏನು ಹುಡ್ತಾ ಇದೆ ಅಲ್ಲ ಒಳಗಡೆ, ಅದು ಸ್ವಲ್ಪ ಕಡಿಮೆ ಮಾಡಬೇಕು. ಮಕ್ಕಳು ಸರ್ ಅವರು.
ಏನು 80 ಮಾಡಿದ್ರೆ ಏನಾಯಿತು, 90 ಮಾಡಿದ್ರೆ ಏನಾಯ್ತು? ಇಲ್ಲ ಸರ್, ಇದು ಕಾಂಪಿಟೇಷನ್ ಯುಗ ಸರ್, ನಿಮ್ಗೇನು ಗೊತ್ತಾಗುತ್ತೆ ಸರ್? ಫೋರ್ತ್ ಸ್ಟ್ಯಾಂಡರ್ಡ್ಗೆ 80% ಮಾಡಿ ಏನು ಕಾಂಪಿಟೇಷನ್ ಯುಗ? ಆ ಫೋರ್ತ್ ಸ್ಟ್ಯಾಂಡರ್ಡ್ ಹುಡುಗ ಇವತ್ತು 2025, ಅವನು ಮುಖ್ಯವಾಹಿನಿ ಬರಬೇಕಂದ್ರೆ 15 ವರ್ಷ ಬೇಕು, ಇಲ್ಲ 12 ವರ್ಷ ಬೇಕು ಸರ್. 10 ವರ್ಷ ಅಂತ ಇಟ್ಕೊಳ್ಳಿ. ಅವ್ನು 14-15 ವರ್ಷಕ್ಕೆ ಜಾಬಿಗೆ ಹೋಗ್ತಾನೆ ಅಂತ ತಿಳ್ಕೊಳ್ಳಿ. ಇನ್ನು 10 ವರ್ಷಕ್ಕೆ ಅವನು ಮುಖ್ಯವಾಹಿನಿಗೆ ಬರ್ತಾನೆ. ಇವತ್ತು 2025, ಅವನು ಹೊರಗಡೆ ಬರೋದು ಯಾವಾಗ? 2035. 2035ಕ್ಕೆ ಈ ಜಗತ್ತು ಹೆಂಗಿರುತ್ತೆ ಅಂತ ಯಾರು ಗೊತ್ತಿದೆ ಸರ್? ಯಾವ ಜಾಬ್ ಉಳಿತವೆ, ಯಾವ ಜಾಬ್ ಉಳಿದಿಲ್ಲ? 89 ಮಿಲಿಯನ್ ಜಾಬ್ಸ್ ಹೋಗ್ತವೆ ಸರ್. ಈಗ ಇದ್ದಿದ್ದ ಜಾಬ್ಸ್ ಅಷ್ಟು ಹೋಗ್ತವೆ. 97 ಮಿಲಿಯನ್ ಜಾಬ್ಸ್ ಹೊಸವು ಬರ್ತವೆ. ಯಾವಂತ ಯಾರಿಗೂ ಗೊತ್ತಿಲ್ಲ. Because of AI, artificial intelligence, nano technology, biotechnology, ಯಾರಿಗೂ ಗೊತ್ತಿಲ್ಲ. ಬಟ್ ನಾವು ಇವ್ರನ್ನ ಪ್ರಿಪೇರ್ ಮಾಡ್ತಾ ಇದ್ದೇವೆ. ಟೀಚರ್ ಗೊತ್ತಿಲ್ಲ, ಸಂಸ್ಥೆಗಳಿಗೆ ಗೊತ್ತಿಲ್ಲ, ಯಾರಿಗೂ ಗೊತ್ತಿಲ್ಲ, ಜಗತ್ತಿಗೆ ಗೊತ್ತಿಲ್ಲ. ಬಟ್ ನಾವು ಪ್ರಿಪೇರ್ ಮಾಡ್ತಾ ಇದ್ದೇವೆ. ಫೋರ್ತ್ ಸ್ಟ್ಯಾಂಡರ್ಡ್ ಹುಡುಗನಿಗೆ ಆ ಪ್ರೆಷರ್ ಹಾಕೋದೇನಿದೆ? ಒಳಗಡೆ ಗಟ್ಟಿತನ ಕೊಡಿ ಸರ್.
ಧೈರ್ಯ.
ಧೈರ್ಯ ಸರ್, ಧೈರ್ಯ ಬೇಕು ಸರ್. ಪ್ರತಿಯೊಂದು ಕ್ಷೇತ್ರದಲ್ಲೇ ಕರ್ಕೊಂಡು ಎಲ್ಲ ಕಡೆ ಕರ್ಕೊಂಡು ಅಡ್ಡಾಡಬೇಕು. ಅವ್ರಿಗೆ ಶಾಪಿಂಗ್ ಮಾಲ್ ತೋರಿಸ್ಬೇಕು, ಅವ್ರ ಗಾರ್ಡನ್ ತೋರಿಸ್ಬೇಕು, ಒಂದು ಬಸ್ ಸ್ಟ್ಯಾಂಡ್ ತೋರಿಸ್ಬೇಕು, ಒಂದು ಸ್ಲಮ್ ಏರಿಯಾ ತೋರಿಸ್ಬೇಕು, ಒಂದು ದೊಡ್ಡ ಕಂಪ್ನಿ ತೋರಿಸ್ಬೇಕು. ಓಕೆ, ಒಂದು 4-5 ತಿಂಗಳದ ರೊಕ್ಕ ಕೂಡಿಟ್ಟು ಒಂದು 5 ಸ್ಟಾರ್ ಹೋಟೆಲ್ಲು ತೋರಿಸ್ಬೇಕು. ಮಕ್ಕಳಿಗೆ ಎಲ್ಲದೂ ಅನುಭವ ಮಾಡಿಸ್ಬೇಕು. ಅದು ಏನೋ because education ಅಷ್ಟೇ ಆಗೋದು sir. Education, environment and exposure, ಈ ಮೂರು ಬೇಕು. Environment is powerful than will power. ಆಮೇಲೆ ಎಕ್ಸ್ಪೋಜರ್ನಿಂದ ಭಾಳ ಜನಕ್ಕೆ ಹೊಸ ಅನುಭವಗಳು ಬರ್ತವೆ. ನಾನು ಹಿಂಗಾಗಬೇಕು ಪಪ್ಪ ಅಂತಂತದ್ದು ಬರ್ತವೆ ಅವು. ಎಕ್ಸ್ಪೋಜರ್ ಬೇಕಲ್ಲ. ಬರೀ ಎಜುಕೇಷನ್ ಎಜುಕೇಷನ್ ಅಂದರೆ ಆಗೋದಿಲ್ಲ, ಅದು ಅರ್ಧಂಬರ್ಧ ಆಗ್ತಾ ಇದೆ ಎಜುಕೇಷನ್. ಅದಕ್ಕೆ ಜಾಗೃತಿ ಮೂಡ್ಬೇಕು ಸರ್ ಇದು. <laughs> ಅಂದರೆ ಎಲ್ಲ ಕೆಟ್ಟದ್ದೇ ಆಗ್ತಿದೆ ಅಂತಿಲ್ಲ, ಈ ಹೊರಗಡೆ ಆಗ್ತಾ ಇರೋ ಪೇನ್ಗಳನ್ನು ನೋಡಿ ಹಿಂಗೆ ಮಾತಾಡಬೇಕಾಗುತ್ತೆ. <laughs>
ಈವರೆಗೆ ಮಹೇಶ್ ಮಾಶಾಳ್ ಅವರು ಪೋಷಕತ್ವ ಅಥವಾ ಪೇರೆಂಟಿಂಗ್ ಬಗ್ಗೆ ಅನೇಕ ತಮ್ಮ ವಿಚಾರಗಳನ್ನು ತಿಳಿಯಪಡಿಸಿದ್ದಾರೆ. ಮಗುವಿಗೆ ಗೌರವ ಕೊಡಬೇಕು, ಪ್ರೀತಿ ಕೊಡಬೇಕು, ಅದರಲ್ಲಿ ಧೈರ್ಯ ಮೂಡುವಂತೆ ಮಾಡಬೇಕು. ಶಿಕ್ಷಣದಲ್ಲಿ ಮಾರ್ಕ್ಸ್ ತೆಗೆಯೋದೇ ಮುಖ್ಯ ಅಲ್ಲ ಅನ್ನೋದು ಸಂದೇಶವನ್ನು ಅವರು ನೀಡಿದ್ದಾರೆ. ಅವರಿಗೆ ಧನ್ಯವಾದಗಳು. ನಮಸ್ಕಾರ ಸರ್.
ನಮಸ್ಕಾರ sir, thank you so much.